ಪ್ರಿಯ ವೀಕ್ಷಕರೇ, ಇವತ್ತು ನಾವು ಆನಂದಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಸಾಗರ ತಾಲೂಕಿನ ಮಲಂದೂರು ಗ್ರಾಮದ ಸಮೀಪವಿರುವಂತಹ ತಿಪ್ಪಿನಜಡ್ಡು ಈ ಗ್ರಾಮಕ್ಕೆ ಬಂದಿದ್ದೇವೆ. ನಿಮಗೆ ಇವತ್ತು ಒಂದು ನಾಟಿ ವೈದ್ಯರ ಪರಿಚಯ ಮಾಡಿಸ್ತಾ ಇದ್ದೇನೆ. ಈ ನಾಟಿ ವೈದ್ಯರು ಯಾರು ಅಂತ ಹೇಳಿದ್ರೆ ನಮ್ಮ ತಿಮ್ಮೇಶಣ್ಣ. ಆನಂದಪುರದ ಸರಿಸುಮಾರು 1.5-2 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ತಿಪ್ಪಿನಜಡ್ಡು, ಮಲಂದೂರು ಗ್ರಾಮದ ಸಮೀಪ ಇರುವಂತಹ ತಿಪ್ಪಿನಜಡ್ಡಿನ ತಿಮ್ಮೇಶಣ್ಣ ಅಂತ ಹೇಳಿದ್ರೆ ಆಯುರ್ವೇದ ಔಷಧಿಯೊಳಗೆ ಹೆಸರುವಾಸಿ. ವಿಶೇಷವಾಗಿ ಯಾರಿಗಾದ್ರೂ ವಿಷಕಾರಿ ಹಾವು ಕಚ್ಚಿದೆ ಅಂತ ಆದ್ರೆ ತಿಮ್ಮೇಶಣ್ಣನವರಿಗೆ ಕರೆ ಮಾಡಿ ಅವರು ಹೇಳುವ ರೀತಿಯಲ್ಲಿ ತಾವು ನಡೆದುಕೊಂಡ್ರೆ ನಿಜವಾಗ್ಲೂ ಆ ಬಂದಂತಹ ಜೀವಕಂಟಕ ನಿಮ್ಮಿಂದ ದೂರವಾಗುತ್ತೆ. ಬನ್ನಿ, ಈ ಕಾರ್ಯಕ್ರಮ ತಿಮ್ಮೇಶಣ್ಣನವರ ಸ್ವಾಗತದಿಂದ ಪ್ರಾರಂಭ ಮಾಡೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಎಷ್ಟು ವರ್ಷದಿಂದ ಔಷಧಿ ಕೊಡ್ತಾ ಇದ್ರಿ?
ಸಾಧಾರಣ ನನಗೆ ತಿಳಿದ ಮಟ್ಟಿಗೆ ನನಗೆ ಈಗ 71 ವಯಸ್ಸಲ್ಲ, 50 ವರ್ಷ ಆಗಿದೆ ನನಗೆ.
50 ವರ್ಷ?
ಹೌದು, 50 ವರ್ಷ ಔಷಧಿ ಕೊಡ್ತಾ ಇದ್ದೀನಿ.
ಈ ಔಷಧಿ ಕೊಡ್ಬೇಕಂತ ಯಾಕೆ ಮನ್ಸಿಗೆ ಬಂತು?
ಅಂದ್ರೆ ನಮ್ಮ ಚಿಕ್ಕಪ್ಪ ಎಲ್ಲ ಕೊಡ್ತಿದ್ರಲ್ಲ, ಆ ಕೊಟ್ಟದ್ನೆಲ್ಲ ನೋಡ್ತಿದ್ದೆ ನಾನು. ಕೆಲವು ಹಂಗೆ ಕ್ಲೀನಾಗಿ ಹೋಗೋದು ಇದಾಗೋದು. ಆಮೇಲೆ ನಾನು ಆನಂದಪುರದಲ್ಲಿದ್ದೆ, ಇಲ್ಲಿದ್ದೆ. ಅಲ್ಲಿ ಬಂದವ್ರು ನನ್ನನ್ನು ಕೇಳೋರು. ನಾನು ಚಿಕ್ಕಪ್ಪನ ಹತ್ರ ಒಂದಿಷ್ಟು ಔಷಧಿ ತಗೊಂಡೋಗಿ ಇಸ್ಕೊಂಡು ಕೊಡಕ್ಕೆ ಶುರು ಮಾಡಿದೆ. ಆಮೇಲೆ ಅವರು ಪದೇ ಪದೇ ಕೊಟ್ಟು ನಿಂಗೆ ಕೊಡೋದೆ ಅಂತದ, ನೀನೇ ಕಲ್ತ್ಗಳ ಅಂದ್ರು ಅವರು.
ಹೆಂಗ್ ಕಲ್ತ್ರಿ?
ಅವರಿಂದ ಹೇಳ್ಸ್ಕೊಂಡೆ ನಾನು. ಬೂರಿ ಹಬ್ಬದ ದಿವಸನೇ ಹೇಳ್ಕೊಡ್ತಾರೆ ಅವರು.
ಓಹೋ, ಇದು ಕಲಿಯಕ್ಕೆ ಒಂದು ಹಬ್ಬದ ದಿನ ಅಂತಾನೆ ನಿಗದಿ ಇದೆ.
ಹೌದು ಹೌದು.
ಅವತ್ ಕಲ್ತ್ರಿ?
ಅವತ್ತೇ ನಮಗೆ ಹೇಳ್ಕೊಟ್ರು. ಅದನ್ನೆಲ್ಲ ಬರೆದಿಟ್ಕೊಂಡು
ನಾನು ಔಷಧಿ ಕೊಡ್ತೀನಿ ಅಂತ ಹೇಳಿ ಕಲ್ತ್ ಎಷ್ಟು ವರ್ಷಕ್ಕೆ ನಿಮಗೆ ಅನಿಸ್ತು?
ಆಮೇಲೆ ನಾನು ಅವರಿಂದ ಏನ್ ಹೇಳ್ಸ್ಕೊಂಡೆ, ಅವ್ರ ಹತ್ರ ಅವಾಗ ಕುಟ್ಟಿದ ಪುಡಿ ನಾ ಇಸ್ಕೊಳ್ತಿರ್ಲಿಲ್ಲ. ನಾನು ರೆಡಿ ಮಾಡ್ಕೊಬಿಟ್ಟೆ.
ಯಾವಾಗ ಈ ಔಷಧಿ ಕೊಡೋದ್ ನೋಡಿ ನಿಮ್ಮ ಕಲಿಸಿದಂತ ಗುರುಗಳು ಬೇಷ್ ಅಂತ ಹೇಳಿದಾರ?
ಹಾ ಹಾ.
ಯಾರು ನಿಮ್ಮ ಗುರುಗಳು?
ವಾಸುದೇವಪ್ಪ.
ಏನಾಗ್ಬೇಕು ನಿಮಗೆ?
ಚಿಕ್ಕಪ್ಪ.
ನಿಮ್ಮ ಸ್ವಂತ ಚಿಕ್ಕಪ್ಪನಿಂದ ಕಲಿತಂತಹ ವಿದ್ಯೆ. ಅವ್ರು ಯಾರಿಂದ ಕಲ್ತ್ರು?
ಅವ್ರು ನಮ್ಮ ಅಜ್ಜನಿಂದ ಕಲ್ತ್ರು.
ಓ, ನಿಮ್ಮ ಅಜ್ಜನಿಂದ ಕಲ್ತಂತಹ ನಿಮ್ಮ ಚಿಕ್ಕಪ್ಪ ಅವರನ್ನು ನೀವು ಕಲ್ತ್ರಿ.
ಇದು ವಂಶ ಪಾರಂಪರ್ಯಾಗಿ ಬಂದಿದ್ದಿದು.
ಪಾರಂಪರಿಕ ವೈದ್ಯರು ನೀವು.
ಹೌದು ಹೌದು.
ಈಗ ನೀವ್ ಯಾರಿಗೆ ಕಲಿಸ್ತೀರಿ?
ನೋಡ್ಬೇಕು, ಯಾರು ಬಂದ್ರೆ ಕಲ್ಸ್ತೀನಿ ನಾನು. ನಮ್ಮಂತಂದಲ್ಲಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಈಗ 3 ಕಡೆ ಕೊಡ್ತಾ ಇದೀವಿ. ನಮ್ಮ ವಾಸುದೇವಪ್ಪನ ಮಗನೂ ಒಬ್ರು ಕೊಡ್ತಾರೆ.
ಏನ್ ಹೆಸರು ಅವ್ರದ್ದು?
ದೊರೆರಾಜ್ ಅಂತ.
ದೊರೆರಾಜ್. ಮತ್ತೊಬ್ರು?
ಮತ್ತೊಬ್ರು ನಮ್ಮ ಅಣ್ಣ ದೇವಪ್ಪ. ದೇವಪ್ಪನ ಮಗ ಚಂದ್ರನು ಕೊಡ್ತಾ ಇದ್ದಾರೆ.
ಚಂದ್ರಶೇಖರ್ ಅವರು ಕೊಡ್ತಿದ್ದಾರೆ.
ಹೌದು.
ಈಗ ನೀವು ಕೊಡ್ತಾ ಇದ್ದೀರಿ.
ಹೌದು ಹೌದು. ಆಮೇಲೆ ಇದೊಂದು ಇದು ವಿಶೇಷ ಅಂದ್ರೆ, ನಮ್ಮ ಮನೆಗೆ ಹಾವು ಕಚ್ಚರ್ ಬಂದ್ರೆ ನಾ ಇಲ್ಲ ಅಂತ ತಿಳ್ಕೊಳ್ಳಿ, ನಮ್ಮ ಮನೆಯವ್ರ ಔಷಧಿ ತೋರಿಸ್ತಾರೆ, ಬಳೆ ಕೈನವ್ರು ಮುಟ್ಟಂಗಿಲ್ಲ.
ಓಹೋ ಹೋ, ಸಂಪ್ರದಾಯ ಇದೆ.
ಹಾ, ಸಂಪ್ರದಾಯ ಇದೆ.
ಬಳೆ ಬಳೆ ಕೈಯವ್ರು ಮುಟ್ಟಂಗಿಲ್ವೋ, ಬಳೆ ಹಾಕೊಂಡ ಹೆಣ್ಮಕ್ಳು ಮುಟ್ಬೇಕಾದ್ರೆ ಬಳೆ ತೆಗೆದು ಮುಟ್ಬೋದಾ?
ಬಳೆ ಹಾಕೊಂಡವ್ರು ಬಳೆ ಕೈನವ್ರು. ಹಾ, ಅದ್ ಮುಟ್ಬೋದು. ಅದನ್ನೆಲ್ಲ ಮಾಡ್ಸಕ್ ಆಗಲ್ಲ, ಟೈಮ್ ಇರಲ್ಲ. ಅದನ್ನ ಮುಟ್ಬಾರ್ದು. ನಮ್ಮ ಮನೆಯವ್ರು ಏನ್ ಮಾಡ್ತಾರೆ, ಬಂದವ್ರಿಗೆ ನೀವೇ ಕರ್ಕ ಬಂದ್ರೆ ನಿಮಗೆ ತೋರಿಸ್ತಾರೆ, ಇಷ್ಟ ಹಾಕಳ್ರಿ, ಚಮಚ ಇಟ್ಟಿದ್ದಾರೆ, ಅದ್ರಾಗ ಇಷ್ಟ ಹಾಕಳಿ, ಅಲ್ಲಿ ಈ ತರ ಹಾಕಿ ಅಲ್ಲೊಂದು ಲೋಟ ಇಟ್ಟಿರ್ತೀವಿ, ಆ ಲೋಟಕ್ಕೆಲ್ಲ ಹಾಕೊಂಡು ಇದನ್ನ ಔಷಧಿ ಹಾಕೊಂಡು ಕುಡಿಸ್ಬಿಡ್ತಾರೆ.
ಅಲ್ಲಿದೆ, ಈ ತರ ಹಾಕಿ, ಹೇಳ್ತಾರೆ. ಕಲಸಿ ಮಾಡಿ ಕುಡಿಸ್ಬಿಡ್ತಾರೆ.
ಏನ್ ಸಂತೋಷ ಇದೆ ನಿಮಗೆ ಈ ಕೆಲಸದಲ್ಲಿ?
ಜೀವ ಬದುಕ್ತೀವಲ್ಲ,
ತುಂಬಾ ಸಂತೋಷ ಆಗತ್ತೆ.
ಹೌದೌದು ಹೌದು.
ಯಾರಾದ್ರೂ ಬಂದು ಕೃತಜ್ಞತೆ ಸಲ್ಲಿಸಿದಾರ?
ಅಯ್ಯೋ, ಬಹಳ ಜನ, ಬಹಳ ಜನ.
ಸನ್ಮಾನ ಸಮಾರಂಭ ಏನಾದ್ರು ಆಗಿದೆಯಾ?
ಸನ್ಮಾನ ಸಮಾರಂಭ ಅಂದ್ರೆ ಈ ಗಿಳಾಲ್ಗುಂಡಿ ಸೈಡ್ನವರು ಬಹಳ ಔಷಧಿಗೆ ಬರ್ತಾರೆ. ಈ ಸೈಡ್ ಗಿಳಾಲ್ಗುಂಡಿ, ಆಚಾಪುರ ಆ ಕಡೆಯವರೆಲ್ಲ. ಅಲ್ಲಿ ಅವ್ರು ಬಂದಾಗ ಎಲ್ಲ ನಾವು ಔಷಧಿ ಕೊಟ್ಟು ಕಳ್ಸಿರ್ತೀನಲ್ಲ, ಅವ್ರು ಏನ್ ಮಾಡಿದ್ರು, ಹೋದ್ ಸಾರಿ ಕಾರ್ತಿಕದಲ್ಲಿ ಸ್ವಾಮೀಜಿಯವ್ರ ಹತ್ರ ಈ ಚರ್ಚೆ ಮಾಡಿದ್ರು. ಕೆಲವು ಸನ್ಮಾನ ಮಾಡಕ್ ಅವ್ರು ಜನ ಹುಡುಕ್ತಾರೆ.
ಹ್ಮ್ ಹ್ಮ್
ನೀವು ಎಲ್ಲರಿಗೂ ಮಾಡೋದು ತಿಮ್ಮೇಶಣ್ಣವ್ರಿಗೆ ಒಂದು ಸನ್ಮಾನ ಮಾಡ್ಬೇಕು, ನಮ್ ಕಡೆ ಬಹಳ ಜನರಿಗೆ ಬದುಕಿಯಾರ ಅವರು ಅಂತೇಳಿ ಸ್ವಾಮೀಜಿಯವ್ರ ಹತ್ರ ನನಗೆ ಸನ್ಮಾನ ಮಾಡ್ತಿದ್ರು.
ಹ್ಮ್ ಹ್ಮ್ ಈ ಔಷಧಿ ಕೊಡಕ್ಕೆ ಸನ್ಮಾನದ ಒಂದು ಅಧ್ಯಾಯ ಆದ್ರೆ ಔಷಧಿ ಕೊಡಕ್ಕೆ ಏನ್ ಫೀಸ್ ಮಾಡಿದ್ದೀರಿ?
300 ರೂಪಾಯಿ.
300 ರೂಪಾಯಿ.
ಹೌದೌದು,
ಆತ್ಮ ಸಂತೋಷಕ್ಕೆ ಮಾಡ್ತಾ ಇದ್ದೀರಾ, ದುಡ್ಡಿಗಾಗಿ ಮಾಡ್ತಾ ಇದ್ದೀರಿ?
ಆತ್ಮ ಸಂತೋಷಕ್ಕೆ. ನನ್ನ ಹತ್ರ ಬಂದರು, ಗದ್ದೆಗೆ ಹಾಳಿ ಕುಯ್ಯಕ್ ಹೋದವರು, ಆಮೇಲೆ ಗದ್ದೆ ಕೆಲ್ಸಕ್ಕೆ ಹೋದವರು ಹಂಗೆ ಓಡ್ ಬರ್ತಾರೆ. ಅವ್ರು ದುಡ್ಡೆಲ್ಲಿಂದ ತರ್ತಾರೆ? ಅವ್ರು ಬಂದಟ್ಟಿಗೆ ಔಷಧಿ ಕೊಡೋದು ನನ್ನ ಕೆಲಸ.
ಒಂದು ಸಂದರ್ಭದಲ್ಲಿ ಒಬ್ಬ ಬಂದ ಅವನ ಹತ್ರ 1 ರೂಪಾಯಿನೂ ಇಲ್ಲ, ಕೊಡ್ತೀರಾ ಇಲ್ಲೋ?
ಇಲ್ಲ, ಕಳಿಸ್ತೀನಿ, ಕಳಿಸ್ತೀನಿ, ಕೊಟ್ಟು ಕಳಿಸ್ತೀನಿ.
ಕೊಡ್ತೀರಿ.
ಹೌದು.
ದುಡ್ಡು ಮುಖ್ಯ ಅಲ್ಲ,
ನನಗೆ ದುಡ್ಡು ಮುಖ್ಯ ಅಲ್ಲ, ಜೀವ ಮುಖ್ಯ. ನೀವು ಎಷ್ಟು ಜನನಾರು ಕೇಳಿ, ಕೆಲವರು ದುಡ್ಡು ಇಟ್ಕೊಂಡು ನಾಟಕ ಮಾಡ್ತಾರೆ. ಆದ್ರೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಯೋಚನೆ ಮಾಡಲ್ಲ.
ಅವೆಲ್ಲ ಯೋಚನೆ ಮಾಡಲ್ಲ. ಅವನ್ ಬದುಕ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ.
ಹಾ, ಈಗ ಒಂದ್ ತಿಂಗಳಿಂದ ಒಬ್ಬನ್ ಬಂದಿದ್ದ, ಜೇಬ ದುಡ್ಡಿದೆ, 200 ರೂಪಾಯಿನೇ ಕೊಟ್ಟ. ಎಷ್ಟು ಅಂದ? 300 ಅಂದೆ. 200 ರೂಪಾಯಿ ಕೊಟ್ಟ. ಏಯ್ ಕೊಡ ಅಂದ್ರ ಅವನ ಜೊತೆಗಿದ್ದಾರೆ. ಏಯ್ ನಂಗ್ ಬೇಕಾ ಅಂತ ಅವನು ಎಣ್ಣೆ ಹೊಡಿಯವನು.
<laughs> ನೀವು ಅವನಿಗೆ ಇರ್ಲಿ ಬಿಡು ಅಂದ್ರೆ.
ನಾವು ಅದ್ರ ದುಡ್ಡಿನ ಮಕ ನೋಡೋದೇ ಇಲ್ಲ ಯಾವಾಗ್ಲೂ ಅಷ್ಟೇ. ವಾಸುದೇವಪ್ಪನಿಂದ ಔಷಧಿ ಕೊಟ್ಟಿದ್ನ ನಾನು ಆನಂದಪುರದಲ್ಲಿ ಕೊಡ್ತಿದ್ದೆ. ನಂಗೆ ಅವಾಗ ಸ್ವಲ್ಪ ಧೈರ್ಯ ಬಂತು, ನಾನು ಕಲಿಬೇಕು.
ಹ್ಮ್ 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 ನೀವು ನಾಟಿ ವಿದ್ಯೆ ಕಲ್ತಿದ್ದೀರಾ?
ಹೌದು,
ಎಷ್ಟು ವರ್ಷ ಕಲ್ತ್ರಿ?
ನಾನೀಗ ಕಲ್ತಾಗ್ಲೇ 10-12 ವರ್ಷ ಆಯ್ತು.
10-12 ವರ್ಷ.
ಹೌದು.
ಈ ಯಾವ ವಿಚಾರಕ್ಕೆ ನೀವು ನಾಟಿ ಔಷಧಿ ಕೊಡೋದು?
ಜನ ಅಂದ್ರೆ ಹಾವು ಕಚ್ಚಿದ್ದಕ್ಕೆ ಜನ ನನ್ನಿಂದ ಬದುಕಿ ಹೋಗ್ತಾರಲ್ಲ, ಅದು ನನಗೊಂದು ಪುಣ್ಯ ಬರಲಿ ಅಂತೇಳಿ ನಾನು ಆ ಟೈಪ್ ಯೋಚನೆ ಮಾಡಿದೆ.
ಆ ಯೋಚನೆ ಮಾಡಿ ಕಲ್ತ್ರಿ.
ಹಾ, ಆ ಯೋಚನೆ ಮಾಡಿ ಇಲ್ಲಿ ನಾನು ಬಂದು ಒಂದು 100 ರೂಪಾಯಿ ನನ್ನ ಜೇಬಲ್ಲಿ ಇರಲ್ಲ, ಪಾಯ ಹಾಕಿದೆ.
ಈ ಮನೆ ಕಟ್ಟಬೇಕಾದ್ರೆ 1 ರೂಪಾಯಿ ನಿಮ್ಮ ಹತ್ರ ಇಲ್ಲ.
ಮನೆ ಇರಲಿಲ್ಲ. ನಾನು ಅಲ್ಲಿ ಸಾವಿರಾರು ಜನ ಔಷಧಿ ಕೊಟ್ಟು ಎಲ್ಲ ಇದು ಮಾಡಿದ್ದೆ, ಬದುಕಿದ್ದೆ. ಅದು ನನಗೆ ಈ ಕೃಷ್ಣ ಕನ್ವೆನ್ಷನ್ ಹಾಲ್ ಓಪನ್ ಆಯ್ತಲ್ಲ, ಓಪನ್ ಆಗ ಅರುಣ್ ಪ್ರಸಾದ್ ಅವರು ಇವರಿಂದ ಸನ್ಮಾನ ಮಾಡ್ತಿದ್ರು, ಸ್ವಾಮೀಜಿಯವರಿಂದ, ಮುರುಘಾಮಠ ಸ್ವಾಮೀಜಿಯವರಿಂದ.
ಯಾರಿಂದ? ಶ್ರೀ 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 ಮುರುಘ ರಾಜೇಂದ್ರ ಸ್ವಾಮೀಜಿ ಅವರಿಂದ ನಿಮ್ಗೆ ಸನ್ಮಾನ ಆಗಿದೆ.
ಹಾ, ಸನ್ಮಾನ ಮಾಡ್ತಿದ್ರು. ಹೌದು, ಅರುಣ್ ಪ್ರಸಾದ್ ಕೃಷ್ಣ ಕನ್ವೆನ್ಷನ್ ಹಾಲ್ ಇದೆಯಲ್ಲ ಅಲ್ಲಿ. ಆಮೇಲೆ ನೆಕ್ಸ್ಟ್ ಮುರುಘಾಮಠದಲ್ಲಿ ಮಾಡ್ಸಿದ್ರು ಮೊನ್ನೆ ಕಾರ್ತಿಕ್.
ನೀವು ನಾಟಿ ವೈದ್ಯರೊಳಗೆ ಹಾವು ಕಡ್ದವರಿಗೆ ಔಷಧಿ ಕೊಡಲು ನಿಸ್ಸಿಮ್ರು.
ಹೌದು ಹೌದು.
ಈವರೆಗೆ ಎಷ್ಟು ಜನರಿಗೆ ಔಷಧಿ ಕೊಟ್ಟಿದ್ದೀರಿ?
ಲೆಕ್ಕ ಇಲ್ಲ, ಸಾವಿರಾರು ಜನರಿಗೆ ಕೊಟ್ಟಿದ್ದೀನಿ, ನೆನ್ಪಿಟ್ಟಿಲ್ಲ.
ನೆನ್ಪಿಟ್ಟಿಲ್ಲ, ಬರ್ದಿಟ್ಟಿಲ್ಲ.
ಮುಂಚೆ ಬರೆದಿಡ್ತಿದ್ದೆ.
ಬರ್ದಿಟ್ಟಿದ್ದು ಕಡೆಯ ಅಂಕೆ ಸಂಖ್ಯೆ ಏನಾದ್ರು ನೆನ್ಪಿದೆಯಾ?
ಒಂದು 700-800 ತನಕ ಬರ್ದೀನಿ ನಾನು ಅವರ ಅಭ್ಯಾಸ.
ಆಮೇಲೆ ಯಾಕೆ ಬಿಟ್ರಿ?
ಆಮೇಲೆ ಯಾಕೆ ಬಿಟ್ಟೆ ಅಂದ್ರೆ ಅದು ಏನ್ ಪ್ರಯೋಜನ, ಸುಮ್ಮನೆ ಬರ್ದು ಅನ್ನೋ ಹಿಂಗಾಗ್ಬಿಡ್ತು ನನ್ನ ಮನ್ಸಿಗೆ.
ಹಾ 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 ಸುಮ್ನೆ ಬರೆಯೋದೇ ಒಂದ್ ಕೆಲಸ.
ಆಮೇಲೆ ಬಿಟ್ಬಿಟ್ಟೆ.
ಔಷಧಿ ಕೊಟ್ಟು ಇವ್ರು ಬರೀ ಮಾಡು ಎಂತ ನಾ ಮಾಡ್ತಾರೆ ಸಮಾಜ ಸೇವೆ.
ಹಾ ಹೌದು, ಯಾಕೆ ನನಗೆ ಏನ್ ಲೆಕ್ಕಕ್ಕೆ ಬೇಕಿದು ಅನ್ನಂಗಾಯ್ತು. ಈಗ ಬರೆಯೋದ್ ಬಿಟ್ಟಿದ್ದೀನಿ ನಾನು.
ಔಷಧಿ ಕೊಡಕ್ಕೆ ಏನ್ ಚಾರ್ಜಸ್ ನಿಮ್ದು?
ಔಷಧಿ ಕೊಡ್ಲಿಕ್ಕೆ ಚಾರ್ಜಸ್ ಅಂದ್ರೆ ಮುಂಚೆ ಬರೇ ಹಣ್ಣುಕಾಯಿ ತಗೊಳ್ತಿದ್ದೆ.
ಹಣ್ಣು ಕಾಯಿ, ಏನೇನ್ ಹಣ್ಣು ಕಾಯಿ?
ಹಣ್ಣುಕಾಯಿ, ತೆಂಗಿನಕಾಯಿ, 2 ಬಾಳೆಹಣ್ಣು, ಊದಿನ ಕಡ್ಡಿ.
ತೆಂಗಿನಕಾಯಿ, 2 ಬಾಳೆಹಣ್ಣು, 2 ಊದಿನ ಕಡ್ಡಿ, ಕರ್ಪೂರ, ಇದು ತಗೊಂಡು ಈಗೇನ್ ತಗೊಂತಾ ಇದ್ದೀರಿ?
ಹೌದು. ಹಾ, ಈಗ 300 ರೂಪಾಯಿ ತಗೊಳ್ತೀನಿ.
ಅವ್ರೇನು ತರೋದ್ ಬೇಡ.
ಹಾ, ಅವ್ರೇನು ತರೋದು ಬೇಡ.
ಈಗ ಕಾಯಿ, ಹಣ್ಣು ಕಾಯಿ ಎಲ್ಲ ನೀವೇ ತಗೊಂತಾ ಇದ್ದೀರಿ, ಎಲ್ಲ ನಿಮ್ಮ ಹತ್ರನೇ ಇರುತ್ತೆ.
ಹಾ, ಎಲ್ಲ. ಹಾ, ಆಮೇಲೆ ಇನ್ನೊಂದೇನಂದ್ರೆ ಅಲ್ಲಿ ನನಗೆ ಹಿಂದ್ಗಡೆ ನಾಲ್ಕು ದೇವ್ರಿತ್ತು, ಈಗಲೂ ಇದೆ.
ಅವ್ರು 300 ರೂಪಾಯಿ ತಗೊಂಡ್ಬಂದ್ರೆ ಸಾಕು. ಹ್ಮ್ ಹಾ
ಅಲ್ಲಿ ಹಣ್ಕಾಯಿ ಮಾಡ್ತಿದ್ದೆ ನಾನು ಅದನ್ನ.
ಹಾ ಹಾ ಹಾ
ಈಗಲೂ ತಂದ್ರೆ ಇಸ್ಕೊಳ್ತೀವಿ, ಇಸ್ಕೊಂಡು ತಗೊಂಡೋಗಿ ಅಲ್ಲೇ ಹಣ್ಕಾಯಿ ಮಾಡ್ತೀನಿ ನಾನು.
ಓ, ಈ ಔಷಧಿ ಕೊಟ್ರ ಮೇಲೆ ಹಣ್ಕಾಯಿ ಮಾಡ್ಬೇಕು ನೀವು.
ಹೌದು ಹೌದು. ಅಂದ್ರೆ ಕೊಟ್ಟ ಮೇಲೆ ಮಾಡ್ಬೇಕು ಅನ್ನೋ ಪದ್ಧತಿ ಇಲ್ಲ, ಅದು ಹಾ ರೂಢಿ ಮಾಡ್ಕೊಂಡು ಬಂದಿದ್ದು.
ನೀವು ರೂಢಿ ಮಾಡ್ಕೊಂಡು ಬಂದಿದ್ದೀರಿ. ಆ 300 ರೂಪಾಯಿ ಇಸ್ಕೊಂತೀರಲ್ಲ, ಯಾಕೆ ಇಸ್ಕೊಂತೀರಿ?
ಅದು ಈ ಗಿಡಮೂಲಿಕೆ ಬೇರುಗಳು ಅದನ್ನೆಲ್ಲ ತರ್ಬೇಕಲ್ಲ, ಅವಾಗ ನಾನು ಒಬ್ಬನ್ ಕರ್ಕೊಂಡು ಹೋಗ್ತೀನಿ ಜನನ, ಅವನಿಗೆ ಕೂಲಿ ಕೊಡ್ತೀನಿ ನಾನು.
ಹಾ,
ಆ ಕೂಲಿ ಕೊಟ್ಟದ್ದು ನಾನು ಕೈಯಿಂದ ಕೊಡಕ್ ಬರಲ್ಲ, ಏನಾರು ಒಂದು ಅವನಿಗೆ ಕೊಡ್ಬೇಕಲ್ಲ ನನ್ನ ಜೊತೆಗೆ ಬಂದಾಗ.
ಡಾಕ್ಟರ್ ಹತ್ರ ಹೋದ್ರೆ 500 ರೂಪಾಯಿ ಆಗುತ್ತೆ, ನಿಮ್ಮ ಹತ್ರ ಬಂದ್ರೆ 300.
ಹಾ ಹಾ 300 ತಗೊಳ್ತೀನಿ. ಆ ಖರ್ಚು ವೆಚ್ಚಗಳೆಲ್ಲ ಬರ್ತಾವಲ್ಲ, ಹಂಗಾಗಿ ಒಂದು 300 ತಗೊಳ್ತೀನಿ.
ಈ
ಅದು ಆ ಪೇಷಂಟ್ಗಳಿಗೆ ಆ 300 ದೊಡ್ಡದೇ ಆಗಲ್ಲ. ಕೆಲವರು 300 ಕೇಳಿದ್ರೆ ಎಂಥದ್ ರೀತಿ ಮೇಷಣ ತಗೊಳ್ರಿ 500 ಅಂತ ಹಾಕಿ ಹೋಗ್ತಾರೆ ಜೇಬಿಗೆ.
ಹಾ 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 ಈಗ 300 ರೂಪಾಯಿ ಮಾಡಿ ಎಷ್ಟು ವರ್ಷ ಆಗಿರ್ಬೋದು ನೀವು?
ಇಲ್ಲ, 300 ಮಾಡಿ ಒಂದು 2 ವರ್ಷ ಆಗಿರ್ಬೋದು ಅಷ್ಟೇ.
ಅದಕ್ಕಿಂತ ಮುಂಚೆ ಎಷ್ಟು ತಗೊಂತಾ ಇದ್ರಿ?
ಅದಕ್ಕಿಂತ ಮುಂಚೆ 100.
ಪ್ರಾರಂಭದ ದಿನಗಳಲ್ಲಿ ನಿಮ್ಮ ವೆಚ್ಚ ಎಷ್ಟಿತ್ತು? ಎಷ್ಟು ರೂಪಾಯಿ ಕೊಡ್ಬೇಕಿತ್ತು?
ಪ್ರಾರಂಭ ದಿನಗಳಲ್ಲಿ ನಾ ಅದನ್ನ ಯೋಚನೆ ಮಾಡ್ತಿರ್ಲಿಲ್ಲ, ದುಡ್ಡೇ ಇಸ್ಕೊಳ್ತಿರ್ಲಿಲ್ಲ.
ದುಡ್ಡೇ ಇಸ್ಕೊಂಡಿಲ್ಲ. ಹಾ, ದಿನಗಳಲ್ಲಿ ನೀವು ಅಂತ ಕಾಸ್ಟ್ ಚಾರ್ಜ್ ಏನು ಮಾಡ್ತಾ ಇರ್ಲಿಲ್ಲ.
ಇಲ್ಲ ಇಲ್ಲ.
ಅವಾಗ ನಿಮಗೆ ಪೇಷಂಟ್ ಜಾಸ್ತಿ ಬರ್ತಾ ಇರ್ಲಿಲ್ಲ ಇರ್ಬೇಕು.
ಹಾ ಹೌದು, ಜಾಸ್ತಿ ಇದ್ದಾರೆ.
ಈಗ ಪೇಷಂಟ್ ಜಾಸ್ತಿ ಆಗಿದ್ದಾರೆ, ನಿಮ್ ಸಮಯ ಜಾಸ್ತಿ ಹೋಗ್ತಾ ಇದೆ, ಹಾಗಾಗಿ 300 ರೂಪಾಯಿ ಮಾಡ್ತೀರಿ.
ಹೌದು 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 ಹೌದು.
ವಾರಕ್ಕೆ ಎಷ್ಟು ಜನ ಬರ್ತಾರೆ?
ವಾರಕ್ಕೆ 1-2 ಕೇಸ್ ಇರುತ್ತೆ.
ಒಂದೆರಡು ಕೇಸ್ ಇದ್ದೇ ಇರತ್ತೆ.
ಹೌದು ಹೌದು ಹೌದು.
ಈ ಹಾವು ಏನಿದೆ ಕಡಿಯೋದು ಅನಿಶ್ಚಿತ, ಯಾರಿಗ್ ಗೊತ್ತಿರಲ್ಲ.
ಹ್ಮ್ ಹೌದು.
ಸಾಂದರ್ಭಿಕವಾಗಿ ಗದ್ದೆಗೆ ಹೋದ್ರು, ಎಲ್ಲ ಹೋಗ್ತಾ ಇದ್ದಾರೆ, ಹಾವು ಕಡದ್ ಬಿಡ್ತು. ಆ ಸಂದರ್ಭದಲ್ಲಿ ಔಷಧಿ ನೀವು ತಕ್ಷಣ ಹೆಂಗ್ ತರ್ತೀರಿ?
ತಕ್ಷಣ ಅಂದ್ರೆ ನಾನು ಮನೇಲಿ ಕುಟ್ಟಿ ಇಟ್ಕೊಂಡಿರ್ತೀನಿ,
ನಿಮ್ಮ ಹತ್ರ ಯಾವ ಸಂದರ್ಭದಲ್ಲಿ ಬಂದ್ರು ಔಷಧಿ ರೆಡಿ ಇದೆ.
ರೆಡಿ ಇದೆ. ಆಮೇಲೆ ಬೈಕ್ನಲ್ಲಿ 2 ಜನರಿಗೆ ಆಗೋ ಔಷಧಿ ನನ್ನ ಬೈಕ್ನಲ್ಲಿ ಇರ್ತದೆ.
ಓ, ನೀವೆಲ್ಲಿ ಹೋದ್ರು ಔಷಧಿ ತಗೊಂಡು ಹೋಗ್ತಾನೆ ಇರ್ತೀರಿ.
ಹಾ, ನನ್ನ ಬೈಕ್ನಲ್ಲಿ ಇರ್ತದೆ, ಜೇಬಲ್ಲಿ ಇಟ್ಕೊಳ್ಳಲ್ಲ, ಬೈಕ್ನಲ್ಲಿ ಇರ್ತದೆ.
ಹಾ,
ಆಮೇಲೆ ಅದಕ್ಕೆ ಏನ್ ಕೊಡ್ಬೇಕು ಅದೆಲ್ಲ ಬೈಕ್ನಲ್ಲೇ ಇರ್ತದೆ.
ಈಗ ನೀವು ಔಷಧಿ ಕೊಟ್ರ ಮೇಲೆ ಬದುಕ್ತಾರಂತ ಏನ್ ಗ್ಯಾರಂಟಿ?
ನಾನೀಗ ತಕ್ಷಣ ನಾನು ನೋಡಿ ಹೇಳ್ತೀನಿ. ನಾನು ಔಷಧಿ ಕೊಟ್ಮೇಲೆ ಅವ್ರಿಗೆ ಮೈ ಸ್ವಲ್ಪ ಬೆವರುತ್ತೆ, ಮೈ ಸೆಕೆ ಸೆಕೆ ಆಗುತ್ತೆ. ಸೆಕೆ ಆದ್ಮೇಲೆ ಹಂಗೆ ಸ್ವಲ್ಪ ಸುಸ್ತಾದಂಗೆ ಆಗ್ತಾರೆ, ಆಮೇಲೆ ಕ್ಲೀನ್ ಆಗ್ಬಿಡ್ತಾರೆ.
ಎದ್ದ ತಕ್ಷಣ ಕೂರ್ತಾರ?
ಒಂದು 10 ನಿಮಿಷ ಬೇಕು.
10 ನಿಮಿಷ ಬೇಕು.
ಹೌದು, 10 ನಿಮಿಷ ಬೇಕು.
ನಿಮ್ಮ ಈ ಸುದೀರ್ಘ ಔಷಧಿ ಕೊಡೋ ಹಂತದಲ್ಲಿ ಯಾವುದಾದ್ರೂ ನೆನ್ಪಿಡುವಂತ ಒಂದೆರಡು ಘಟನೆ ಯಾವ ತರ?
ಹಾ, ಇದೆ ಇದೆ. ಈ ಕೊಂಗಾಸಹಳ್ಳಿ ಅಂತ ಬಂತು ಇಲ್ಲಿ, ಹಂಗಿನ ಹಾರ್ನಹಳ್ಳಿ.
ಓಕೆ.
ಹಾ, ಹಂಗಿನ ಹಾರ್ನಹಳ್ಳಿ.
ಹಾ,
ಅಲ್ಲಿ ಒಂದು ಮದ್ವೆಗೆ ಬಂದಂತ ಹುಡುಗಿ, ಅವಳಿಗೆ 6 ಸರಿ ಕಚ್ಚಿತ್ತು.
ಒಂದು ಹಾವು, ಒಂದೇ ಹಾವು.
6 ಸರಿ ಒಂದೇ ಹಾವು ಅಂತ ಗೊತ್ತಿಲ್ಲ. 6 ಸರಿ ನಾವು ತಂದು ಔಷಧಿ ತಗೊಂಡಿದ್ದಾರೆ ಆನಂದಪುರದಲ್ಲಿ.
ನನ್ನ ಪ್ರಶ್ನೆ 6 ಸತಿ ಅಂತ ಹೇಳಿದ್ರೆ ಇವತ್ತೊಂದ್ಸತಿ ಕೇಳ್ತು, ಒಂದು ವಾರ ಬಿಟ್ಟು ಒಂದ್ಸತಿ, 15 ದಿನ ಬಿಟ್ಟು ಒಂದ್ಸತಿ.
ಹೌದು, ಹಾ ಹಾ ಹಾಗೆ ಹೌದು, ಹಾಗೆ ಕಚ್ಚಿದೆ.
ಹಾ ಹಾ ಹಾ
ಅವರು 6 ಸರಿನ ಬಂದು ತಗೊಂಡು ಬದುಕೊಂಡು ಹೋದ್ರು. ಒಂದ್ ದಿವಸ ಏನಾಯ್ತು ಅಂದ್ರೆ, ಬುಧವಾರ ಸಂತೆ, ಆ ಹುಡುಗಿನ ಹಿಂಗೆ ಹೆಣ ತಗೊಬಂದಂಗೆ ತಗೊಬಂದ್ರು. ನನ್ನ ಅಂಗಡಿ ಮುಂದ್ಗಡೆ ಹಾಕೊಂಡು ಮಲಗಿಸ್ಕೊಂಡ್ರು. ಅವಾಗ ಏನ್ ಮಾಡಿದೆ, ಒಂದ್ಸಾರಿ ಔಷಧಿ ಹಾಕಿದೆ, ಒಳಗೆ ಹೋಗ್ಲೇ ಇಲ್ಲ, ಪ್ರಜ್ಞೆ ಹೋಗ್ಬಿಟ್ಟಿತ್ತು.
ಹಾ
ಆಮೇಲೆ ನಾಡಿ ಹಿಡಿದು ನೋಡಿದೆ, ನಾಡಿ ಸ್ವಲ್ಪ ಪಟ ಪಟ ಅಂತ ಇತ್ತು. ಮತ್ತೊಂದ್ಸರಿ ಔಷಧಿನ ಬಾಯಿ ಕಳ್ಸಿ ಹಾಕಿ ಮೂಗು ಬಾಯಿ ಬಂದ್ ಮಾಡಿ ಹಿಂಗೆ ಅಲ್ಲಾಡಿಸ್ತು ಸ್ವಲ್ಪ. ಒಂದ್ಸರಿ ಔಷಧಿ ಗೊಳಕ್ಕಂತು. ಗೊಳಕ್ಕಂದ್ಮೇಲೆ 10 ನಿಮಿಷ ಮೇಲೆ ಹುಡುಗಿ ಎದ್ಕೊಟ್ಟು. ಅವತ್ತು ಸಂತೆ ಅಂದ್ರೆ ಜನ ಸೇರೋಗಿದ್ದಾರೆ, ಹುಡುಗಿ ಒಳ್ಳೆ ಹುಡುಗಿ ಸತ್ತೋಯ್ತಲ್ಲ ಅಂತ ಎಲ್ರಿಗೂ ಒಂದ್ ಖುಷಿ ಆಯ್ತು ಅಂದ್ರೆ ಅವತ್ತು, ಹಾ ಬದುಕ್ತಲ್ಲ ಅಂತ.
ಹಾ ಹಾ ಸತ್ ಹುಡುಗಿ ಬದುಕ್ಲು, ನಿಮಗೆ ಒಂದು ಆತ್ಮ ತೃಪ್ತಿ ಅಂತ ಇದೆ.
ಹಾ, ತೃಪ್ತಿ ಆಯ್ತು. ಆಮೇಲೆ ಇನ್ನೊಂದು, ಇಲ್ಲಿ ಪದ್ಮ ಅಂತ ಹೇಳಿ ಗೆಳಲ್ಗೊಂಡಿರೋ ಒಂದು KB ಲಿಂಗಪ್ಪನರಿದ್ದ ಅವ್ರ ಸೊಸೆ,
ಹಾ,
ಅವರಿಗೂ ಹಂಗೆ 6 ಸರಿ ಕಚ್ಚಿ 7ನೇ ಸರಿ ಬಂದ್ರು. 6 ಸರಿ ಕಚ್ಚಿ
ಈ ಪದೇ ಪದೇ ಯಾಕೆ ಕಚ್ಚತ್ತದು?
ಅದೇನೋ ನಾಲ್ಕು ನಡೆ ಅಂತ ಏನೋ ಇರ್ತದೆ, ಅಲ್ಲಿ ಏನೋ ಇದ್ ಮಾಡಿದ್ರೆ ಏನೋ ಕಚ್ಚುತ್ತೆ ಏನೋ ಗೊತ್ತಿಲ್ಲ. ಅವ್ರ ಮನೆ ಹತ್ರ ಮಾತ್ರ ನಡೆ ಇತ್ತಂತೆ, ಯಾರು ಪದ್ಮಾನ್ನವ್ರ ಮನೆ ಹತ್ರ. ಮನೆ ಒಳಗೆ ಯಾವಾಗಲೂ ಹಾವು ಬರವಂತೆ ಅದು. ಆ ಯಮ್ನಿಗೆ ಹಂಗೆ ಕಚ್ಚಿತ್ತು. 6ನೇ ಸರಿ ಬಂದಾಗ ಫುಲ್ ಇದಾಗ್ಬಿಟ್ಟಿತ್ತು.
ಕೆಲವೊಬ್ರು ಬದುಕದೇ ಇಲ್ಲ ಅನ್ನೋ ಸಂದರ್ಭ ಯಾಕಾಗತ್ತೆ ಆತರ? ಕೆಲವರು ಹಾವು ಕಚ್ಚಿ ಬದುಕಲ್ಲ, ಸತ್ತೇ ಹೋಗ್ಬಿಡ್ತಾರೆ.
ಹಾ,
ಆ ತರ ಆಗಕ್ ಕಾರಣ ಏನು?
ಆ ತರ ಆಗಕ್ಕೆ ಕಾರಣ ಅಂದ್ರೆ ಅವರು ಇಲ್ಲ ಲೇಟಾಗಿ ಬಂದಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಹೇಳಿದ್ದು ಇದ್ ಮಾಡಲ್ಲ. ನೀರಿದೆಯಲ್ಲ, ನೀರನ್ನ ಯಾವುದೇ ಕಾರಣಕ್ಕೂ ಹಾವು ಕಚ್ಚಕ್ ಕುಡಿಬಾರ್ದು,
ಓಹೋ ಹೋ ಹೋ, ನೀವ್ ಹೇಳಿದ ಒಂದು ಸಂಪ್ರದಾಯ ಅವ್ರು ಫಾಲೋ ಮಾಡಿರಲ್ಲ ಅಥವಾ ಲೇಟ್ ಆಗಿ ಬಂದಿರ್ತಾರೆ.
ಮಾಡಿರಲ್ಲ. ಹೌದು
ಈಗ ನಮ್ಮ ಆನಂದಪುರದ ಹಾಮಾಭಾಷೆ ಅವರು ಸಹ ಹಾವು ಕಚ್ಚಿದಿನ ತೀರ್ಕೊಂಡ್ರು.
ಹೌದು. ಅದು ಏನಾಯ್ತು ಅಂದ್ರೆ, ನನ್ನ ಮಗಳು ಮದುವೆ ಕರೆಯಕ್ಕೆ ನಾನು ಹೊಳೆ ಬಾಗಿಲಿಗೆ ಹೋಗಿದ್ದೆ. ಅವಾಗ ನಮ್ಮ ಮನೆ ಎದುರಿಗೆ ಶೇಖರನ ಅಂಗಡಿ ಅಂತ ಇದೆ.
ಹೌದು.
ಆ ಶೇಖರನ ಅಂಗಡಿಯಲ್ಲಿ ಇಡ್ತಿದ್ದೆ. ಅಲ್ಲಿ ಪ್ರವೀಣ ಅಂತ ಹುಡುಗ ಇದ್ದ. ಅವನಿಗೆ ಹಿಂಗೆ ಹಿಂಗೆ ಕೊಡ್ಬೇಕು ಅಂತ ಎಲ್ಲ ಹೇಳಿದ್ದೆ. ಔಷಧಿ ಪ್ಯಾಕೆಟ್ ಒಬ್ರಿಗೆ ಎಷ್ಟು ಬೇಕು ಮಾಡಿಕೊಟ್ಟಿದ್ದೆ ನಾನು.
ಅವತ್ತು ಹಿಂಗೆ ಹಾವು ಕಚ್ಚಿದೆ ಅಂತ ಫೋನ್ ಮಾಡಿದೆ, ನಾನು ಹೊರ ಬಾಗ್ಲಲ್ಲಿದ್ದೆ. ಹಂಗಾದ್ರೆ ಅಂತ ಇಲ್ಲ ಔಷಧಿ ಇದೆ ತಗೊಳ್ರಿ ಅಂದೆ. ಇಬ್ರಿಗೂ ಕಚ್ಚಿಬಿಟ್ಟಿತ್ತು, ಇವನಿಗೂ ಕಚ್ಚಿತ್ತು, ಅವ್ರ ಅಣ್ಣಗೂ ಕಚ್ಚಿತ್ತ. ಹಾವು ಹಿಡಿಯಕ್ ಹೋಗಿದ್ರಂತ ಇವ್ರು, ಇಬ್ರು ಔಷಧಿ ತಗೊಂಡಿದ್ದಾರೆ.
ಹೌದು.
ಆಮೇಲೆ ಸ್ವಲ್ಪ ಹೊತ್ತಿಗೆ ಮತ್ತೆ ಫೋನ್ ಮಾಡಿದ, ಅಣ್ಣ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಹಾಸ್ಪಿಟ್ಲ್ ಹೋಗಿ ಡ್ರಿಪ್ ಹಾಕ್ಸ್ಕೊಳ್ತೀನಿ ಅಂದ. ಭಾಷಾ ಕೈ ಮುಗಿದು ಹೇಳ್ತೀನಿ ನಿನಗೆ, ಸತ್ತೋಗ್ಬಿಡ್ತೀಯ ನೀನು ಡ್ರಿಪ್ ಹಾಕ್ಸ್ಕೊಂಡ್ರೆ, ಮೈ ಥಂಡಿ ಬರಬಾರ್ದು ನಮ್ಮ ಔಷಧಿಲಿ, ಸತ್ತೋಗ್ಬಿಡ್ತೀಯ ನೀನು ಔಷಧಿ ಡ್ರಿಪ್ ಹಾಕ್ಸ್ಬೇಡ ಅಂತ. ಆದ್ರೂ ಹೋಗಿ ಡ್ರಿಪ್ ಹಾಕ್ಸ್ಕೊಂಡ, ಅವನು ತೀರೋಗ್ಬಿಟ್ಟ. ಅಣ್ಣ ಔಷಧಿ ತಗೊಂಡ, ಅವನು ಉಳ್ಕೊಂಡ,
ಹಾಮ ಭಾಷಾ ಅಂತ ಹೇಳಿದ್ರೆ ಆನಂದಪುರದ ಕನ್ನಡ ಯುವಕ ಸಂಘದ ಮಾಜಿ ಅಧ್ಯಕ್ಷರು, ಕನ್ನಡ ಯುವಕ ಸಂಘದ ಹಿರಿಮೆ ಗರಿಮೆ. ಆನಂದಪುರ ಭಾಗದಲ್ಲಿ ಎಷ್ಟೋ ನಾಟಕಗಳು, ಎಷ್ಟೋ ಕನ್ನಡ ಪರ ಸಂಘಟನೆಗಳ ಹೋರಾಟಗಳು. ಇವತ್ತು ನಮ್ಮ ಮಧ್ಯದಲ್ಲಿ ಹಾಮ ಭಾಷಾರವರು ಇಲ್ಲ. ಕನ್ನಡ ರಾಜ್ಯೋತ್ಸವ ಅಂತ ಬಂದಾಗ ಆನಂದಪುರದಲ್ಲಿ ನೆನಪಾಗುವ ಒಂದು ಹೆಸರು ಹಾಮ ಭಾಷಾ. ಇಡೀ ಆನಂದಪುರ ಸುತ್ತಮುತ್ತಲಿನಲ್ಲಿ ಹಾಮ ಭಾಷಾ ಅವರ ಹೆಸರು ಹೇಳಿದ್ರೆ ಎಲ್ರಿಗೂ ಚಿರಪರಿಚಿತ. ಅವರ ಸಮಾಜ ಸೇವೆಯಿಂದ, ಅವರ ನಾಟಕ ವೃತ್ತಿಯಿಂದ, ಅವರು ಎಲ್ಲರ ಜೊತೆ ಇರುವಂತಹ ಅವಿನಾಭಾವ ಸಂಬಂಧದಿಂದ ಮನೆ ಮಾತಾಗಿದ್ರು. ಹಾವು ಕಚ್ಚಿದ್ರಿಂದ ಅಕಾಲಿಕ ಮರಣ ಹೊಂದ್ತಾರೆ. ಅವರು ಯಾಕೆ ಮರಣ ಹೊಂದ್ರು ಅಂತ ಹೇಳಿ ತಿಮ್ಮೇಶಪ್ಪನವ್ರಿಗೆ ಕೇಳಿದ್ರೆ ಅವ್ರು ಅದ್ರದ್ದು ಕಾರಣ ಹೇಳ್ತಾ ಇದ್ದಾರೆ. ನೀವು ಹೇಳಿದ್ರ ರೀತಿಯಲ್ಲಿ ನಾವು ನಡ್ಕೊಂಡಿಲ್ಲ.
ನಡ್ಕೊಂಡಿಲ್ಲ. ನಾನು ಅದ್ರಲ್ಲೂ ಹೇಳಿದ್ದೀನಿ, ಕರೆಕ್ಟಾಗಿ ಹೇಳಿದ್ದೀನಿ, ನೀನ್ ಸತ್ತೋಗ್ಬಿಡ್ತೀಯಾ, ಡ್ರಿಪ್ ಮಾತ್ರ ಹಾಕ್ಸ್ಕೊಬೇಡ.
ಡ್ರಿಪ್ ತಗೋಬಾರ್ದು, ನೀರ್ ಕುಡಿಬಾರ್ದು, ಔಷಧಿ ಕುಡಿದ್ರ ಮೇಲೆ ಸ್ವಲ್ಪ 1 ಗಂಟೆ ಸುಮ್ನೆ ಕುತ್ಕೋಬೇಕು,
ಹೌದು ಹೌದು, ನಮ್ಮ ಔಷಧಿ ತಗೊಂಡ್ಮೇಲೆ 2 ಗಂಟೆ ನೀರು ಕುಡಿಬಾರ್ದು, 2 ಗಂಟೆ ನೀರು ಕುಡಿಬಾರ್ದು, ಹೊಟ್ಟಿಗೆ ಏನೂ ತಗೋಬಾರ್ದು.
2 ಗಂಟೆ ನಿದ್ರೆ ಮಾಡಬಾರ್ದು,
ನಿದ್ರೆ ಅದಕ್ಕದೇ ಬರುತ್ತೆ. ಆ ಬಂದಾಗ ನಾನು ಒಂಚೂರು ಏನ್ ಮಾಡ್ತೀನಿ, ನನ್ನ ಹತ್ರನೇ ಇದ್ರೆ ಚೂರು ಕಣ್ಣಿಗೆ ಔಷಧಿ ಹಾಕ್ತೀನಿ, ಅವಾಗ ನಿದ್ರೆ ಹೋಗುತ್ತೆ.
ಔಷಧಿ ಹಾಕ್ಬಿಡ್ತೀರಿ. ಹಾ ಹಾ
ಈ ಏನು ನಾವು ಔಷಧಿ ಕೊಟ್ಟಾಗ ತಲೆ ತನಕ ವಿಷ ಹೋಗುತ್ತೆ, ಆ ಕಣ್ಣಿಗೆ ಹೋಗ್ ಬಿಡಲ್ಲ, ನೆತ್ತಿಗೆ ಹೋಗ್ ಬಿಡಲ್ಲ ಔಷಧಿ ವಿಷನ.
ಬದುಕದೇ ಇಲ್ಲ ಅನ್ನುವಂತ ಯಾವ್ದಾದ್ರು ವ್ಯಕ್ತಿಗೆ ನೀವು ಬದುಕಿಸಿದಿರ?
ಹೌದೌದು,
ಯಾರು?
ಅದೇ ಪದ್ಮ, ಅದೇ ಆ ಇದ್ರ ಹುಡುಗಿ ಅಂತವು ಸುಮಾರಾಗಿದೆ ನನಗೆ.
ನಿಮಗೆ ಗಾಬರಿ ಆದಂಗೆ ಇದು ಇನ್ ಬದುಕಲ್ಲ ಅಂತ ನಿಮಿಗೂ ಭಯ ಬಂದಂತ ಕೇಸ್ ಯಾವ್ದಾದ್ರು?
ಹಾ, ಆ ಬಸವರಾಜ ಅಂತ ಹೇಳಿ ಕೆಂಜಿಗೆಪುರದ.
ಯಾಕಂದ್ರೆ ಮನ್ಸಿನ ಆತ್ಮಸಾಕ್ಷಿ ಅಂತ ಇರತ್ತೆ.
ಹೌದು.
ಜನರಿಗೆ ನಾವು ಬಾಯಲ್ಲಿ ಸಾವಿರ ಹೇಳ್ಬೋದು, ಒಳಗಡೆ ಇವನ್ ಬದುಕಲ್ಲಪ್ಪ ಅಂತ ಅನ್ಸತ್ತೆ.
ಹ್ಮ್ ಹ್ಮ್ ಬಸವರಾಜ ಅಂತ ಹೇಳಿ ಇಲ್ಲಿದ್ದಾನೆ, ಎಲ್ಲಿ ಕೆಂಜಿಗಾಪುರದಲ್ಲಿ.
ಆ ತರ ಘಟನೆ ಯಾವ ಜೊತೆ ನಡೆದಿದೆ? ಹಾ, ಓಕೆ.
ಅವನು ವಾಚರ್ ಆಗಿದ್ದ.
ಹಾ, ಓ ನಮ್ ವಾಚರ್ ಬಸವರಾಜಣ್ಣ.
ಅವನಿಗೆ 3 ಸರಿ ಕಚ್ಚಿತ್ತು.
ಹಾ,
4ನೇ ಸರಿ ಅವನಿಗೆ ಹೊತ್ಕೊಂಡು ಬಂದ್ರು. ಆಮೇಲೆ ಚಾಪೆ ಹಾಕಿ ಮಲಗಿಸಿದ್ದೆ. ಅವರೆಲ್ಲ ಮಾತಾಡ್ತಾರೆ, ಕರ್ಕ ಬಂದವರು, ಇವನ್ ಬದುಕಲ್ಲ ಅಂತ. ಆಮೇಲೆ ನಾನು ಅವನಿಗೆ ಔಷಧಿ ಹಾಕಿ ಕಣ್ಣಿಗೂ ಹಾಕ್ಬಿಟ್ಟೆ. ಅವಾಗ
ಬಿಡ್ಬೇಕಾದ್ರೆ ನಿಮಿಗೂ ಸ್ವಲ್ಪ ಡೌಟ್ ಇತ್ತು.
ಹೌದು, ಅವ ಎದ್ ಕೂತ, 10 ನಿಮಿಷ ಆದಕ್ಕೆ ಎದ್ ಕೂತ. ಅದೇ ರಿಪ್ಪನ್ಪೇಟೆಯಲ್ಲಿ ಒಬ್ಬ ಹಿಂಗೆ ಬಿಟ್ಟು ಹಾವ ಹಿಡಿತೀನಿ ಅಂತ ಹೇಳಿ ಹೋಗಿ ಅವನು ಕಚ್ಚಿಗೆ ಬಂದು ಅವನ್ ತಗೊಬಂದಿದ್ರು. ಅವನು ಬದುಕಲ್ಲ ಅಂತ ಆಗಿತ್ತು. ಅವನಿಗೆ ಹಂಗೆ ಮಾಡಿ ಔಷಧಿ ಹಾಕಿ.
10 ನಿಮಿಷದಲ್ಲಿ.
ಹೌದು, 10 ನಿಮಿಷ.
ಅಲ್ಲ, ಇದು ನೀವು ಮಾತಿನ ಒಂದು ಭರಾಟೆಯಲ್ಲಿ ಹೇಳ್ತಾ ಇದ್ರೆ ಸತ್ಯನ?
ಇಲ್ಲ, ಇದು ಸತ್ಯ ಇದು.
ಒಬ್ಬ ವ್ಯಕ್ತಿ ಹಾವು ಕಡಿತಕ್ಕೆ ಒಳಗಾಗಿ ಬಂದ್ ಔಷಧಿ ತಗೊಂಡ್ರೆ 10 ನಿಮಿಷದಲ್ಲಿ ಎತ್ಕೊಡ್ತಾನೆ.
ಹೌದು,
ಈ ತರ ಘಟನೆ ನೂರಾರು.
ಹೌದು ಹೌದು. ನಮ್ ಚಿಕ್ಕಪ್ಪನೇ ಒಬ್ರಿಗೆ ಕೊಟ್ಟಿದ್ದು ನಂಗೆ, ವಾಸುದೇವಪ್ಪ ಅಂದಲ್ಲ, ನಮ್ ಕಿಟ್ಟು ಅರುಣ್ ಪ್ರಸಾದ್ ಭಾವ ಕಿಟ್ಟು, ಅವನಿಗೆ ಕಚ್ಚಿತ್ತು ಅವರ ಹಿಂದ್ಗಡೆ ಮಿಲ್ಲಲ್ಲಿ.
ಹೌದೌದು.
ಆ ಕಚ್ಚಿದಾಗ ಅವನಿಗೆ ಹಾಸ್ಪಿಟ್ಲಿಗೆ ತಗೊಬಂದು ಇದು ಮಾಡಿದ್ರೆ ಅದ ಕೊನೆಗೆ ನಮ್ಮ ಚಿಕ್ಕಪ್ಪ ತಗೊಂಡೋಗಿ ಔಷಧಿ ಹಾಕಿ ಒಂದು ಬೆಡ್ಶೀಟ್ ಹೊತ್ತಿಸಿ ಮಲಗಿಸಿದ್ರು ಅವನಿಗೆ. ಆಮೇಲೆ ಮೈಯೆಲ್ಲ ಸೆಕೆ ಆಯ್ತು, ತೆಗೆದು ಬಿಸಾಕಿದ.
ಅದು ಶಕೆ ಆಗ್ಬೇಕು ಮೈಯಲ್ಲಿ, ಆ ವಿಷ ಬೆವರಿಂದ ಹೊರಗೆ ಬರ್.
ಹೌದು ಹೌದು, ಮೈ ಸೆಕೆ ಆಯ್ತು, ಬೆವರಿಂದ ಹೊರಗೆ ಬರ್ಬೇಕು.
ಹಾ ಹಾ ಹಾ.
ಕಿಟ್ಟು ಕೇಳಿ ನೋಡ್ರಿ.
ಈ ದೂರದಿಂದ ಬಂದಂತ ಯಾರಾದ್ರೂ ನಿಮ್ಮ ಹಾವು
ಗರ್ತಿಕೆರೆಯಿಂದ ಒಂದು ಹೆಂಗಸ್ ಕರ್ಕೊ ಬಂದಿದ್ರು. ಈ ಸುಬ್ಬಣ್ಣನಾಯಕರ ಮಿಲ್ ಇದಿತ್ತು, ಯಾವುದು ಆ ಕೊಲೆಗಿಲೆ ಆಗಿತ್ತಲ್ಲ, ಅವಾಗ ರಿಸರ್ವ್ ಹಾಕಿದ್ರು.
ಹ್ಮ್ ಹ್ಮ್.
ರಿಸರ್ವ್ ಹಾಕಿದಾಗ ಅವತ್ತೊಂದ್ ದಿವಸ ಮಳೆ ಸಿಕ್ಕಾಪಟ್ಟೆ, ಆ ಹೆಂಗಸಿಗೆ ಅಲ್ಲಿಂದ ಬರ್ತಾ ಕುಡಿಸ್ಕೊಂಡು ಕರ್ಕೊ ಬಂದ್ಬಿಟ್ಟಿದ್ದಾರೆ.
ಏನ್ ಕುಡಿಸಿದ್ರು? ಹಾ.
ಆಲ್ಕೋಹಾಲ್ ಕುಡ್ಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಕೊನೆಗೆ ನಾನ್ ಬಂದಿಟ್ಗೆ, ನನ್ನ ಹತ್ರ ಕರ್ಕ ಬಂದಿಟ್ಗೆ ಆ ರಿಸರ್ವ್ಗಳೆಲ್ಲ ಬಂದು ನಿಂತ್ಕೊಂಡು ನೋಡ್ತಾರೆ, ಈ ಅಮ್ಮ ಸತ್ತೋಗಿದಲ್ಲ ಅಂತ. ಕೊನೆಗೆ ಔಷಧಿ ಕೊಟ್ಟು 10 ನಿಮಿಷಕ್ಕೆ ಅಮ್ಮ ಎದ್ದು ಕೂತ್ಕೊಂಡು.
ಇದು ತುಂಬಾ ಆಶ್ಚರ್ಯ ನನಗೆ ಮೂಡಿಸ್ತಾ ಇದೆ.
ಹೌದು
ಔಷಧಿ ಪಡೆದ 10 ನಿಮಿಷದಲ್ಲಿ ಹೇಳ್ತಾರ ಅಂತ ಹೇಳಿದ್ರೆ ನಿಜಕ್ಕೂ ನಂಬಕ್ಕೆ ಸಾಧ್ಯ ಇಲ್ಲ.
ಹೌದು
ಆದ್ರೆ ನಿಮ್ಮ ಅನುಭವ, ನೀವು ನೀಡಿದಂತ ಔಷಧಿ ಇವೆಲ್ಲ ಇದಕ್ಕೆ ಕಾರಣ ಅಂತ ಅನಿಸತ್ತೆ. ಅಷ್ಟು ಗ್ಯಾರಂಟಿ ಇಲ್ಲದೆ ನೀವು ಹೇಳ್ತಾ ಇಲ್ಲ.
ಹೌದು.
ಯಾಕಂತ ಹೇಳಿದ್ರೆ ನಮ್ಮ
ಆಮೇಲೆ ಒಂದು ನನಗೆ ಒಂದು ನೆನಪಿದೆ, ಆಚಾಪುರದಿಂದ ಒಂದು ಹೆಂಗಸು ಮಗ ಗೋಲಿ ಗುದ್ದೊಳಗೆ ಹೋಯ್ತು ಅಂತೇಳಿ ಹಿಡ್ಕೊಳಕ್ ಹೋಯ್ತು. ಆವಾಗ ಹಾವು ಕಚ್ಚಿದೆ. ಕರ್ಕ ಬಂದ್ರು ನನ್ನ ಹತ್ರ. ಕರ್ಕ ಬಂದ ತಕ್ಷಣ ಅಮ್ಮನೂ ಬಂತು, ಸಣ್ಣ ಪಾಪು ಸಣ್ಣ ಹಂಗೆ ಓಡಾಡೋದು, ಅದನ್ನ ಕರ್ಕ ಬಂದು ಔಷಧಿ ಕೊಟ್ಟೆ. ಯಾರಿಗೆ? ಪಾಪಗಲ್ಲ, ಅಮ್ಮನಿಗಲ್ಲ, ಪಾಪಗೆ ಕಚ್ಚಿದ್ ಗೋಲಿ ಇದ್ ಮಾಡಿದಾಗ.
ಅಮ್ಮನಿಗೆ. ಹ್ಮ್ ಹ್ಮ್ ಹ್ಮ್.
ಕೊನೆಗೆ ಹಾಲು ಮಜ್ಜಿಗೆ ನೀರು ಏನು ಕುಡಿಸ್ಬೇಡಮ್ಮ ಅಂದೆ. ಆ ಅಮ್ಮ ಏನಾಯ್ತು, ನಾನು ಒಳಗಡೆ ಇದ್ದೀನಿ, ಹಂಗೆ ಪಾಪು ಅಳ್ತಾ ಇತ್ತಾ, ಕರ್ಕೊಂಡೋಗಿ ನಮ್ಮ ಅಂಗಡಿ ಮುಂದ್ಗಡೆಗೆ ಅಲ್ಲಿ ಎದೆ ಹಾಲು ಕುಡ್ಸ್.
ಹಾಲು ಕುಡಿಸ್ರು.
ಪಾಪು ಔಟು,
ಹಾ ಹಾ.
ಬದುಕಲೇ ಇಲ್ಲ.
ನೀರ್ ಕುಡಿಯಂಗಿಲ್ಲ.
ನೀರು ಹಾಲು ಮಜ್ಜಿಗೆ ಏನು ಕುಡಿಯಂಗಿಲ್ಲ.
ಈ ಔಷಧಿ ತಗೊಂಡವರು ನೀರ್ ಕುಡಿಬಾರ್ದು.
2 ಗಂಟೆ ಕುಡಿಬಾರ್ದು. 2 ಗಂಟೆ ಮೇಲೆ ಕುಡಿಯೋದಾದ್ರೂ ಸ್ವಲ್ಪ ಕಾಫಿ ಲೋಟದಲ್ಲಿ ಸ್ವಲ್ಪ ಕುಡಿಬಹುದು.
ಜೀವ ಉಳಿಯತ್ತಂದ್ರೆ ನೀರ್ ಬಿಡಕ್ಕೇನ್ ಬಂದಿತ್ತೆ?
ಹೌದು. ಆಮೇಲೆ ಬಾಯಲ್ಲಿ ನೀರಾಗುತ್ತೆ, ನಾವು ಔಷಧಿ ಕೊಟ್ಮೇಲೆ ಬರ್ತಾ ಸಿಕ್ಕಾಪಟ್ಟೆ ಬಾಯಾರಿಕೆ ಇರುತ್ತೆ, ಬಾಯಾರಿಕೆ ಇರುತ್ತೆ.
ನೊರೆ ನೊರೆ ಎಲ್ಲ ಬರುತ್ತೆ.
ಅದೇನಂದ್ರೆ ಒಂದು ಹಾವು ಕಚ್ಚಿದಾಗ ಆ ಜಾಗ ಜಡ್ಗಟ್ಟುತ್ತೆ, ಕಚ್ಚಿದ ಜಾಗ. ಆಮೇಲೆ ಸಂಕಟ ಶುರು ಆಗುತ್ತೆ, ಆಮೇಲೆ ಕಣ್ಣು ಎಳೆಯುತ್ತೆ, ನಾಲ್ಗೆ ದಪ್ಪ ಆಗ್ತಾ ಬರ್ತೈತಿ. ಅವೆಲ್ಲ ಒಂದು ಸಿಂಪ್ಟಮ್ಸ್. ನಾನು ಬಂದಿಡ್ಗೆ ಕೇಳ್ತೀನಿ, ನಮ್ಮ ಬಾಯಾರಿಕೆ ಅಂದ್ರೆ ಫಸ್ಟ್ ಕೇಳೋದು ನಾವು, ಬಾಯಾರಿಕೆ ಆಗುತ್ತಾ ಅಂತ ಕೇಳ್ತೀನಿ.
ಹೌದು ಹೌದು.
ಆಮೇಲೆ ಹೊಟ್ಟೆ ಸಂಕಟ ಆಗುತ್ತಾ ಅಂತ ಕೇಳ್ತೀನಿ.
ಹೌದು ಅಂತಾರೆ. ಅವನ್ ಯಾವ ಪೊಸಿಷನ್ ಇದ್ದಾನೆ, ಕಾಲ್ ಮರಗೆಟ್ಟಿತ್ತ, ಹೌದು, ಹೊಟ್ಟೆ ಉರಿ ಇಲ್ಲ, ಇವನು ಇನ್ನು ಆ ಲೆವೆಲ್ಗೆ ಬಂದಿಲ್ಲ, ಕಣ್ಣು ಮಂಜ್ ಮಂಜಾಗ್ತಿದೆಯಾ, ಇವೆಲ್ಲ ನೋಡಿ ನೀವು ಔಷಧಿ ಎಷ್ಟು ಕೊಡ್ಬೇಕು, ಯಾವ ಲೆವೆಲ್ ಕೊಡ್ಬೇಕು, ಎಷ್ಟು ಗ್ರಾಮ್ ಇರತ್ತೆ ನಿಮ್ಮ ಔಷಧಿ?
ಹಾ, ಕೇಳ್ಕೊಳ್ತೀನಿ ನಾನು. ಹಾ, ಹೌದು ಹೌದು ಹೌದು. ನಮ್ದೊಂದು 3/4 ಚಮಚ ಇರ್ತದೆ.
ಬರೀ 3/4 ಚಮಚ, ಟೀ ಸ್ಪೂನು.
ಹೌದು ಹೌದು, ಟೀ ಸ್ಪೂನಲ್ಲಿ 3/4 ಚಮಚ ಇರ್ತದೆ.
ಕಹಿ ಇರತ್ತ?
ಬಹಳ ಕಹಿ. ವಿಷವನ್ನ ವಿಷದಿಂದಲೇ ತೆಗಿ ಅಂತ.
ಓಹೋ ಹೋ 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 ಹೋ, ಇದು ಒಂಥರ ವಿಷಾನೇ.
<laughs> ಇದು ವಿಷನೇ, ಬಹಳ ವಿಷ. ಅಂದ್ರೆ ನಾನೇನೊಂದು 5-6 ಥರದ್ದು ಎಲ್ಲ ಸೇರಿಸ್ತೀನಿ, ಎಲ್ಲದೂ ವಿಷ.
ಓಹೋ, ವಿಷಾನೇ ಸೇರ್ಸದ್ ನೀವು, ಆದ್ರೂ ಅಮೃತ ಆಗತ್ತೆ.
ಹೌದು, ಹಾ, ಅಮೃತ ಆಗುತ್ತೆ. ಆಮೇಲೆ ನಾನು ಒಂದ್ಸರಿ ಮನೇಲಿ ಮೀನ್ ಸಾರು ಮಾಡಿಸಿಟ್ಟು ನಂಗೆ ಇದೆಲ್ಲ ಗೊತ್ತಿರ್ಲಿಲ್ಲ, ಹೊಸದಾಗಿ ಕಲ್ತಿದ್ನಲ್ಲ ಪ್ರಾರಂಭ.
ಹಾ, ಪ್ರಾರಂಭ.
ಮನೆ ಒಳಗೆ ಕುಟ್ಟಿ ಎಲ್ಲ ಇದ್ ಮಾಡಿ ಇದ್ರಲ್ಲಿ ಸಣ್ಣ ಇದ್ರಲ್ಲಿ ಜರಡಿ ಒಳಗೆ ಸಾಣಿಸ್ತೀವಿ ನಾವು.
ಹ್ಮ್
ಆ ಪುಡಿ ಮಾತ್ರ ಇದ್ ಮಾಡ್ತೀವಿ, ಗಂಟ್ಲಲ್ಲಿ ಸಿಗುತ್ತಲ್ಲ.
ಹ್ಮ್
ಹಂಗಾಗಿ ಆ ಪುಡಿ ಬಿದ್ದಿದ್ದ ಆ ಗಾಳಿಗೆಲ್ಲ ಹಾರಿದ್ ಹೋಗಿ ಎಲ್ಲ ಆ ಗಾಳಿಲಿ ಮೀನ್ ಸಾರಿಗೆ ಸೇರ್ಬಿಟ್ಟಿದೆ. ನಾವೆಲ್ಲ ಕುಟ್ಟಿ ಮುಗಿಸ್ಕೊಂಡ್ಮೇಲೆ ಊಟ ಮಾಡ್ತೀವಿ, ಮೀನ್ ಸಾರು ಕೈ, <laughs> ಮೀನ್ ಸಾರು ಕೈ.
ಹಾ ಹಾ. ಅಯ್ಯ, ಅಷ್ಟು ಕಹಿ, ನೀವು ಮೀನೇ ಸರಿ ಇಲ್ಲ ಅಂತ.
ಹೌದು ಹೌದು. ಹಾ, ಮೀನ್ ಕೊನೆಗೆ ಅಂದಾಜಾಯ್ತು ನಮಗೆ, ಏನ್ ನಾವು ಇದನ್ನ ಸಾಣಿಸಿದ್ವಿ, ಅದು ಗಾಳಿಗೆ ಹಾರಿ ಹೋಗಿ ಅದಕ್ಕೆ ಮಿಕ್ಸ್ ಆಗಿದೆ ಅಂತ.
ಅದ್ ಹಾರಿ.
ಅಂದ್ರೆ ಜೀವಕ್ಕೆ ಅದೇನಪ್ಪ.
ಈಗ್ಲೂ ಔಷಧಿ ಕೊಡ್ತಾ ಇದ್ದೀರಾ?
ಹೌದೌದು, ಈಗಲೂ ಕೊಡ್ತಾ ಇದ್ದೀನಿ. ಈ ವರ್ಷನೂ ಈಗ ಬೂರೆ ಹಬ್ಬದಲ್ಲಿ ಸ್ವಲ್ಪ ಕೆತ್ತಿದ್ದೀನಿ, ಇನ್ನು ಅದ್ರ ಜೊತೆಗೆ ಕೆತ್ತಿ.
ಏನ್ ಬೂರೆ ಹಬ್ಬ ಅಂದ್ರೆ? ಬೂರೆ ಹಬ್ಬದಲ್ಲಿ ಕೆಲ್ಲ
ಹೌದು, ಬೂರೆಲ್ಲೇ ಕೇಳ್ಬೇಕದು.
ಓ, ಇಡೀ ವರ್ಷದ ಔಷಧಿ ಬೂರೆ ಹಬ್ಬದಲ್ಲಿ ಮಾತ್ರ.
ಹಾ ಹೌದು,
ಈ ಮಧ್ಯದಲ್ಲಿ ನಾಳೆ ಹೋಗ್ತಾ ಇರ್ತೀನಿ ಸಿಗಲ್ಲ.
ತರ್ಬೇಕು ತರ್ಬೇಕು ಅಂದ್ರೆ ಅದು ಮುಹೂರ್ತ ಮಾಡ್ಬೇಕು ನಾವು.
ಹಾ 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 ಹಾ.
ಅಂದ್ರೆ ಯಾವಾಗ್ಲೂ ಪೂಜೆ ಮಾಡಿ ಕೇಳ್ಬೇಕದು.
ಓಹೋ, ನಿಮ್ ಶಾಸ್ತ್ರೋಕ್ತವಾಗಿ ಔಷಧಿ
ಹೌದು, ಪೂಜೆ ಮಾಡ್ಬೇಕು. ಅಂದ್ರೆ ಆ ಬೂರೆ ಹಬ್ಬದ ದಿವಸ ಶ್ರೇಷ್ಠ.
ನೀವು ಸಾಂಪ್ರದಾಯಿಕವಾಗಿ ಬೂರೆ ಹಬ್ಬದ ದಿನ ಹೋಗಿ ತಗೋಬರ್ತೀರಿ, ಅದು ಪೂಜೆ ಜಾಗದಲ್ಲಿ ಇಡ್ತೀರಿ.
ಹಾ ಹೌದು, ಹೇಳ್ತೀವಿ, ಅದಕ್ಕೆ ಮಿಕ್ಸ್ ಮಾಡ್ತೀವಿ.
ಇನ್ ಏನ್ ತಂದ್ರು ಅದು ಪೂಜೆ ಮಾಡಿ ಆ ಮಿಕ್ಸ್ ಮಾಡಿ ಔಷಧಿ ಕೊಡ್ತೀರಿ.
ಹೌದು, ಮಿಕ್ಸ್ ಮಾಡಿ ಬಿಸಿಲಲ್ಲಿ ಒಣಸ್ತೀವಿ ನಾವು.
ತುಂಬಾ ಕೆಲಸ ಇದೆ.
ಹೌದು, ತುಂಬಾ ಕೆಲಸ. ಬಿಸಿಲಲ್ಲಿ
ಅವಾಗ ಆ ಲೆಕ್ಕದಲ್ಲಿ 300 ರೂಪಾಯಿ ಅಂತ ದೊಡ್ಡದಲ್ಲ.
ಬಿಸಿಲಲ್ಲಿ ಒಣಗಿಸಿ ಒಂದು 8 ಬಿಸಿಲಿಗಾರು ಒಣಗಿಸ್ತೀವಿ. ಆಮೇಲೆ ಅದು ಕುಟ್ಟು ಪುಡಿ ಆಗ್ಬೇಕಲ್ಲ, ಸಣ್ಣ ಪುಡಿ ಆಗ್ಬೇಕು.
ಈಗ ನಿಮ್ ಔಷಧಿಗೆ ಬರ್ಬೇಕಂತ ಹೇಳಿದ್ರೆ ಯಾವ ಜಾಗದಲ್ಲಿ ಬಂದ್ರೆ ನೀವು ಔಷಧಿ ಕೊಡ್ತೀರಿ?
ನಂಗೊಂದು ಫೋನ್, ನಂಗೆ ಫೋನ್ ನಂಬರ್ 8277238017.
ನಿಮ್ ಫೋನ್ ನಂಬರ್ ಹೇಳಿ. 8277238017.
ಆ ಫೋನ್ ಮಾಡ್ಕೊಂಡು.
ಎಷ್ಟು ದೂರದಿಂದ ನಿಮ್ಮ ಹತ್ರ ಬರ್ಬೋದು?
ಹಾ,
ಉದಾಹರಣೆಗೆ ಹಾವು ಕಟ್ಕೊಂಡು ಎಲ್ಲ ಬೆಂಗಳೂರಿಂದ ಬಂದ ಅಂದ್ರೂ ಆಗಲ್ಲ.
ಆಗಲ್ಲ.
ನೀವು ಇರೋದು ಆನಂದಪುರದ ಪಕ್ಕದಲ್ಲಿ ತಿಪ್ಪಿನ ಜಡ್ಡಲ್ಲಿ. ತಿಪ್ಪಿನ ಜಡ್ಡಿಂದ ಎಷ್ಟು ಕಿಲೋಮೀಟರ್ ದೂರದಿಂದ ಬಂದ್ರೆ ನೀವು ಬದುಕಬಹುದು?
ಈಗ ನಾನು ಅಂದ್ರೆ ಅಮ್ರಿಗೋಡದಿಂದ ಬಂದವರಿಗೆ ಕೊಟ್ಟಿದ್ದೀನಿ 17 ಕಿಲೋಮೀಟ್ರ್, ಆಯನೂರಿಂದ ಬಂದವರಿಗೆ ಕೊಟ್ಟಿದ್ದೀನಿ, ಹೌದಾ, ಹುಂಚದಿಂದ ಬಂದವರಿಗೆ ಕೊಟ್ಟಿದ್ದೀನಿ.
17 ಕಿಲೋಮೀಟರ್, 30 ಕಿಲೋಮೀಟರ್, 40 ಕಿಲೋಮೀಟರ್, ಸರಿ ಸುಮಾರು 50 ಕಿಲೋಮೀಟರ್ ಆಸುಪಾಸು ಬರ್ಬೋದು.
ಹಾ ಹಾ, ಕೊಡ್ತೇನೆ. ಹೌದು, ಬರ್ಬೋದು. ಸಾಧಾರಣ ಒಂದು ಕಟ್ಟು ಹಾಕೊಂಡ್ ಬರ್ಬೇಕು, ಅದು ಸರಿಯಾಗಿ ಬಿಗಿಬಾರ್ದು.
ಶಿವಮೊಗ್ಗದಿಂದ.
ಇದು ಯಾಕೆ ನಾನು ಹೇಳ್ತಿದ್ದೇನೆ,
ಓಹೋ, ಹಾವು ಕಡ್ದಿದ್ದ ಜಾಗದಲ್ಲಿ ಸ್ವಲ್ಪ ಮೇಲ್ಭಾಗದಲ್ಲಿ ಕಟ್ ಹಾಕ್ಬೇಕು ಗಟ್ಟಿಯಾಗಿ.
ಕಟ್ಟು ಹಾಕಬೇಕು. ಹಾ, ಗಟ್ಟಿ ಅಂದ್ರೆ ಸ್ವಲ್ಪ ಗಟ್ಟಿ ಇರ್ಲಿ, ಬಹಳ ಗಟ್ಟಿ ಹಾಕ್ಬಾರ್ದು.
ಯಾಕೆ?
ಈ ಜಾಗ ಹೆಪ್ಪುಗಟ್ಟುತ್ತೆ.
ಓಹೋ ಹೋ, ಇದು ಅನುಭವದ ಮಾತು.
ಅನುಭವದ ಮಾತು ಅಂದ್ರೆ
ಹ್ಮ್ ನಿಜವಾಗ್ಲೂ ನಾ ಇಲ್ಲಿ ನಿಮಗೆ ಹೇಳ್ತೀನಿ, ಅನುಭವದ ಮಾತು ಯಾಕಾಗತ್ತೆ ಅಂತ ಹೇಳಿದ್ರೆ, ಹೌದು ಅಂತಿದ್ರಿ ನೀವು, ಇಲ್ಲಿ ನೀವೆಂತ ಅಂದ್ರೆ ಇಲ್ಲ ಸ್ವಲ್ಪ ನಿಧಾನವಾಗಿ ಕಟ್ಬೇಕು, ಇಲ್ಲ ಈ ಕೈ ಯೂಸ್ ಮಾಡಕ್ ಬರೋದಿಲ್ಲ, ಅನುಭವ ಇರ್ಬೇಕು.
ಹಾ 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 ಯೂಸ್ ಮಾಡಕ್ ಬರಲ್ಲ ಅಂದ್ರೆ ನಾನೊಂದು ಹೇಳ್ತೀನಿ.
ಹೇಳಿ.
ಇವನು ಮೂಡಾಗ್ಲಲ್ಲ, ಈಚೆಗೆ ಇಲ್ಲೊಂದು ಗೇರ್ ಬೀಸು, ಗೇರ್ ಬೀಸ್ನಲ್ಲಿ ಒಂದು ಅಜ್ಜಿಗೆ ಕಚ್ಬಿಟ್ಟಿದೆ.
ಹ್ಮ್
ಅವನಿಗೆ ಸೈಕಲ್ ಮೇಲೆ ಕರ್ಕೊ ಬಂದ್ರು. ಸೈಕಲ್ ಮೇಲೆ ಕರ್ಕೊ ಬಂದ್ರೆ ಇಳಿಸ್ತಾರೆ, ಕಾಲು ಊರ್ತಾ ಇಲ್ಲ ಅವನು.
ಹಾ, ಯಾಕೆ?
ಯಾಕೆ ಕಾಲು ಊರ್ತಾ ಇಲ್ಲ, ಯಾಕ್ರಿ ಕಾಲು ಊರ್ತಾ ಇಲ್ಲ ಅಂತೀನಿ. ನನಗೇನನ್ಸ್ತು, ಈ ಕಾಲು ಊರಕ್ ಬಿಡದೆ ಇರೋದು ಕನ್ನಡಿಗ ನಾವು.
ಹಾ ಹಾ ಹಾ, ಕನ್ನಡಕ ನಾವು ಕಾಲು ಹೊರಗ್ ಬಿಡಲ್ಲ,
ಕಾಲು ಊರಕ್ ಬಿಡಲ್ಲ, ನಿಲ್ಲಕ್ ಬಿಡಲ್ಲ, ಮಲಗಕ್ ಬಿಡಲ್ಲ, ಅಷ್ಟು ಉರಿ, 24 ಗಂಟೆ ಉರಿ.
ಉರಿ.
ಆಮೇಲೆ ಕಾಲು ದಪ್ಪ ಆಗ್ಬಿಡ್ತೈತಿ.
ಓ, ಕಾಲ್ ಕೊಳಿಯತ್ತಲ್ಲ ಅದು, ಅದಕ್ಕೂ ಔಷಧಿ ಕೊಡ್ತೀರಿ?
ಹಾ, ಕಾಲು ತೊಡೆ ತನಕ ಎಷ್ಟು ಜನ ಬಯಸ್ತೀನಿ.
ಹೌದಾ?
ಹೌದು, ಹೇಳ್ತೀನಿ, ಅದ್ರ ಕಥೆನ ಹೇಳ್ತೀನಿ ನಾನು.
ಅದಕ್ಕೆ ಔಷಧಿ ಇಲ್ಲ ಅಂತಾರಲ್ಲ, ಹೇಳಿ.
ಈ ಇವನ್ ಕಾಲು ಇರ್ಲಿಲ್ಲ, ಕೊನೆಗೆ ಔಷಧಿ ಕೊಟ್ಟೆ.
ಬಂದ್ ಕಾಲು ಉರ್ಲಿಲ್ಲ ಅವನು.
ಔಷಧಿ ಕೊಟ್ಟು ಹಗ್ಗ ಬಿಚ್ಚು ಅಂತೀನಿ, ಇಲ್ಲಿಂದ ಹೇಳಿ ಸುತ್ತ ಬಿಡ, ಕೊಯ್ಲು ಹಗ್ಗ, ಕೊಯ್ಲು ಹಗ್ಗ ಸರಿ ಸುತ್ತ ಬಿಟ್ಟಿದ್ದಾರೆ, ಹತ್ತಬಾರ್ದು ಅಂತ.
ಅಯ್ಯಯ್ಯೋ, ಮೇಲ್ ವಿಷಯ ಹತ್ತಬಾರ್ದು ಅಂತ.
ಆಮೇಲೆ ಅದನ್ನ ಬಿಚ್ಚಿಸ್ದೆ. ಬಿಚ್ಚಿಸಿದ ಮೇಲೆ ಕಾಲೆಲ್ಲ ತಿಕ್ರಿ ಅಂದೆ, ತಿಕ್ಕಿದ್ರು. ಓಡಾಡಪ್ಪ ಅಂದೆ, ಓಡಾಡ್ದ. ಅವ್ರಿಗೆ ಹೇಳಿ ಕಳಿಸಿದೆ, ಈ ರಕ್ತ ಹೆಪ್ಪುಕಟ್ಟಿದೆಯಲ್ಲ ಇದು ಹೊಟ್ಟೆಗೆ ಹೋಗುತ್ತೆ ನರದ ಮುಖಾಂತರ, ಅವನು ವಾಂತಿ ಮಾಡ್ತಾನೆ, ನೀವು ಹೆದರಬಾರ್ದು ಅಂತ ಹೇಳಿ ಕಳಿಸಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಫೋನ್ ಮಾಡಿದ್ರು ನಂಗೆ ಒಂದ್ ಗಂಟೆ ಬಿಟ್ಟು, ನೀವು ಹೇಳ್ದಂಗೆ ಆತಣ ವಾಂತಿ ಮಾಡಿದ, ರಕ್ತನೇ ವಾಂತಿ ಮಾಡಿದ.
ರಕ್ತನೇ ವಾಂತಿ?
ಹಾ, ಇದು ಹೆಪ್ಪುಗಟ್ಟಿದ್ದು ಹೋಗ್ಬೇಕಲ್ಲ ಮತ್ ಮೈಯಲ್ಲಿ.
ಅದ್ಯಾವ ತರ ನಾಟಿ ಔಷಧಿ ಮರ್ರ ನಿಮ್ದು?
ಹಾ, ಕೊನೆಗೆ ರಕ್ತನೂ ವಾಂತಿ ಮಾಡಿದ್ಮೇಲೆ ಆಮೇಲೆ ಅಜ್ಜ ಹೆಂಗ್ ಚೆನ್ನಾಗಿದೆ ಅಂತ, ಚೆನ್ನಾಗಿದ್ದಾನೆ ಅಂತ.
ಹ್ಮ್ ಹ್ಮ್ ಅನುಭವ.
ಇದು ಎಲ್ಲ ನಂದು ಅನುಭವದ ಮಾತೇ ನಾ ಹೇಳ್ತಾ ಇರೋದು.
ಈ ಕನ್ನಡಕದ ಹಾವು ಬಗ್ಗೆ ಏನೋ ಹೇಳ್ತಾ ಇದ್ರಿ,
ಹಾ, ಕನ್ನಡಕದ ಹಾವು ಅಂದ್ರೆ
ಔಷಧಿ ಇಲ್ಲ ಅಂತಾರ ಅದ್ ಕಚ್ಚಿದ್ರೆ, ಹೌದಾ?
ಇಲ್ಲ ಇಲ್ಲ. ಈಗ ನಾನು ಇಲ್ಲಿ ತಾವಡಲ್ಲಿ ಲಕ್ಷ್ಮಣ ಅಂತ ಇದ್ದಾನೆ, ಅವನು ಮತ್ತೆ ಒಂದು ಶೆಟ್ರು ಬೈಕಿ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲೊಬ್ಬ ಮಂಜ ಅಂತ ಇದ್ದ, ಹಮಾಲಿ ಮಾಡ್ತಿದ್ದ, ನಿಮ್ಗೆ ಗೊತ್ತಿರ್ಬೋದು, ಹಾಸ್ಪಿಟ್ಲ್ ಹಿಂದ್ಗಡೆ ಒಂದು ಮನೆ.
ಹ್ಮ್ ಹ್ಮ್ ಹೌದೌದು, ನೋಡಿದ್ದೇನೆ.
ಅವನಿಗೆ ಗತ್ತಿಕೆರೆಗೆ ಶುಂಠಿ ಲೋಡಿಗೆ ಹೋದಕ್ ಕಚ್ಚಿತ್ತು. ಅಲ್ಲಿಂದ ಬಂದು ನನ್ನ ಹತ್ರ ಔಷಧಿ ತಗೊಂಡ.
ಹ್ಮ್
ಔಷಧಿ ತಗೊಂಡ್ಮೇಲೆ ಅವ್ರ ಅಮ್ಮ ಅರ್ಧ ಗಂಟೆಗೆ ಒಂದ್ಸರಿ ನನ್ನ ಹತ್ರ ಓಡ್ ಬರೋದು.
ಹಾ ಹಾ ಹಾ, ಯಾಕೆ?
ಅವ ಮಲಗ್ತಾ ಇಲ್ಲ, ಉರಿ ಅಷ್ಟು, ಕಾಲು ಬಾಕ್ ಬಂದ್ಬಿಟ್ಟಿದೆ ಅಣ್ಣ ಅಂತ.
ಉರಿ
ನಾ ಹೇಳ್ದೆ, ಜಿ ಅದು ಇರುತ್ತೆ ಹಂಗೆ, ಟೈಮ್ ಬೇಕು, ಅದು ಇಳಿಯಕ್ಕೆ ಒಂದು ವಾರ ಬೇಕು.
ಸ್ವಲ್ಪ ಟೈಮ್ ಬೇಕು. ಎಷ್ಟು ದಿನ ಟೈಮ್ ಬೇಕು? ಓಹೋ, ಇದೆಲ್ಲ 2 ಗಂಟೆ ಕೆಲಸ, ಅದು ಒಂದು ವಾರ.
ಇದು 2 ಗಂಟೆ ಕೆಲಸ. ಹೌದು, ಒಂದು ವಾರ ಬೇಕು. ಈ ಊರಿಗೆ ಹೋಗಕ್ಕೆ 24 ಗಂಟೆ ಬೇಕು. ದಪ್ಪ ದಪ್ಪ ಹಂಗೆ ಇರ್ತದೆ, ಸ್ವಲ್ಪ ಸೆಳ್ತಾ ಇರ್ತದೆ ಗಾಯದ ಹತ್ರ.
ದಪ್ಪ ಮಾಯಕ್ಕೆ ಒಂದು ತಿಂಗಳು, ಒಂದು ವಾರ ಸಾಕು.
ಒಂದು ವಾರ ಬೇಕು, ಒಂದು ವಾರ ಬೇಕು ಗಾಯ.
ಉರಿ ಇಳಿಯಕ್ಕೆ ಒಂದಿನ ಅಷ್ಟೇ.
24 ಗಂಟೆ, 24 ಗಂಟೆ ಬೇಕು. ಆಮೇಲೆ ಕಾಲು ದಪ್ಪ ಆಗದಿದ್ದಂಗೆ ನಾವು ಔಷಧಿ ಕೊಟ್ಟಿರ್ತೀವಲ್ಲ, ಔಷಧಿನೂ ತಗೊಂಡು ಅದನ್ನೆಲ್ಲ ತೇದು ಅಲ್ಲಿಗೆ ಹಚ್ಬೇಕು, ಮತ್ತೆ ತೇದು ತಿನ್ಬೇಕು. ಒಂದು ಗಜ್ಗದಷ್ಟು ತೇದ್ಕೋಬೇಕು,
ನೀವು ಏನ್ ಹೇಳ್ತೀರಿ ಆ ರೂಲ್ಸ್ ಫಾಲೋ ಮಾಡಿದ್ರೆ ಮಾತ್ರ ಔಷಧಿಗೆ ಪರಿಹಾರ.
ಫಾಲೋ ಮಾಡ್ಬೇಕು. ನಿಂಬೆ ಹುಳಿ ತೇಯಕ್ಕೆ ಹೇಳ್ತೀವಿ, ನಿಂಬೆ ಹುಳಿ ತೇಯಕ್ಕೆ ಹೇಳ್ತೀವಿ, ನಿಂಬೆ ಹುಳಿ ತೇದು ಆ ಗಾಯಕ್ಕೂ ಹಚ್ಬೇಕು, ಹುಳಿ ತಿನ್ಬೇಕು.
ನೀವ್ ಹೇಳ್ದಂಗೆ ಕೇಳಿದ್ರೆ ಮಾತ್ರ ರೋಗಕ್ಕೆ ಪರಿಹಾರ.
ಹೌದು. ಆಮೇಲೆ ಅದನ್ನ ಹುಳ್ಳಿ ಕಟ್ಟಿ ಸಾರೇ ಊಟ ಮಾಡ್ಬೇಕು, ಒಗ್ಗರಣೆ ಕೊಡಂಗಿಲ್ಲ, ಉಪ್ಪು ಖಾರ ಎರಡೇ ಹಾಕ್ಬೇಕು.
ಓಹೋ ಹೋ, ತುಂಬಾ ರೂಲ್ಸ್ ಇದೆ ಕನ್ನಡಕದ ಹಾವಿಗೆ ಮಾತ್ರ.
ಹಾ, ರೂಲ್ಸ್ ಇದೆ. ಹೌದು. ಆಮೇಲೆ ದಿವಸ ಬಿಟ್ಟು ದಿವಸಕ್ಕೆ ಒಂದೊಂದು ಸೆಪ್ಟಿಕ್ ಇಂಜೆಕ್ಷನ್ ತಗೋಬೇಕು.
ಮೆಡಿಷನ್ ಇದೆ.
ಹಾ, ಮೆಡಿಸಿನ್
ಯಾವ್ದು ಕನ್ನಡಕ ಹಾವಿಗೆ ಮಾತ್ರ.
ಕನ್ನಡದ ನಾವಿಗೆ ಅದಕ್ಕೆಲ್ಲ ಬೇಡ, ಅದಕ್ಕೆ ಔಷಧಿನೇ ಬೇಡ, ಅದು ಪಥ್ಯನೂ ಇಲ್ಲ.
ಈ ಹಾವಿಗೆ ನಾಗರ ಹಾವು ಪತ್ತೆ.
ಅವತ್ತು ಒಂದೇ ದಿವಸ ಪಥ್ಯ,
ಓಹೋ, ಕನ್ನಡಕದ ಹಾವಿಗೆ ಒಂದು ವಾರ ಪತ್ತೆ,
ಒಂದು 3 ತಿಂಗಳು.
3 ತಿಂಗಳು ಪತ್ತೆ ಇದೆಯಾ?
ಹೌದು, 3 ತಿಂಗಳು.
ಈ ಬಾವು ಇಳಿಯೋಕ್ಕೂ 3 ತಿಂಗಳು ಬೇಕು.
ಇಲ್ಲ ಇಲ್ಲ, ಅದು 10-12 ದಿವಸದಲ್ಲಿ ಇಳಿಯುತ್ತೆ.
ಆದ್ರೆ 3 ತಿಂಗಳು ಪತ್ತೆ ಮಾಡ್ಲೇಬೇಕು, ಇಲ್ಲ ವಿಷ ಯಾವಾಗ ಬಗ್ರು
ಪಥ್ಯ ಮಾಡಲೇಬೇಕು. ಹಾ, ಅದು ಕೊಳೆಯುತ್ತಲ್ಲ.
ಕಾಲೇ ಕೊಳ್ದು ಬಿಡತ್ತೆ.
ಹೌದು.
ಓಹೋ, ಅದಕ್ಕೆ ಹೇಳೋದು ಡೇಂಜರ್ ತುಂಬಾ ಅಂತ.
ಹುಲಿಮಡಿಲಿ ಒಂದು ಶೆಟ್ರ್ ಪೈಕಿ ಹೆಂಗಸು, ಬಸ್ ಸ್ಟ್ಯಾಂಡಲ್ಲಿ ಇದ್ದೆ, ಎಂತಕ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ. ಶೆಟ್ರ್ ಪೈಕಿ ಹೆಂಗಸು ಹಿಂಗೆ ಹೆಗಲ ಮೇಲೆ ಕೈ ಹಾಕೊಂಡ ನನ್ನ ಗಂಡ ಕರ್ಕೊಂಡು ಹೋಗ್ತಾ ಇದೆ. ಏನಮ್ಮ ಅದು ಕಾಲು ಸುಟ್ಕೊಂಡ ಅಂತ, ಅಲ್ಲಾಣ ಹಾವು ಕಚ್ಚಿದ್ದು ಅಂತ. ಏ ನಾನೇ ಔಷಧಿ ಕೊಡ್ತೀನಮ್ಮ ಅಂದೆ.
ಹ್ಮ್
ಆಮೇಲೆ ಔಷಧಿ ಕೊಟ್ಟೆ, ಒಂದು 2 ತಿಂಗಳಾಯ್ತು, ವಾಸಿ ಆಯ್ತು.
ಹ್ಮ್
ಅಣ್ಣ ಅಂತದ್ದು ಈಗ, ಅಣ್ಣ ನಿಮ್ಮಿಂದ ಒಂಚೂರು ಅನ್ನ ತಿಂತಾ ಇದೀವಿ ನಾವು.
ಅಲ್ಲ, ಜೀವ ಉಳಿತಾ ಅಂತ ಹೇಳಿದ್ರೆ ಉಳಿಯತ್ತಂದ್ರೆ ನಿಜವಾಗ್ಲೂ ಎಲ್ರೂ ಅದು ಆ ಮನಸ್ಸಲ್ಲಿ ಆ ಭಾವನೆ ಬಂದೇ ಬರತ್ತೆ. ಯಾಕಂದ್ರೆ ಮನುಷ್ಯ ಜೀವ ಮತ್ತು ಜೀವನಕ್ಕೆ ಮಾಡೋದು, ಜೀವನೂ ಇಲ್ಲ ಅಂದ್ರೆ ಜೀವನನೇ ಇರಲ್ಲ. ಈಗ ಬಹಳಷ್ಟು ಜನರ ಜೀವನದ ದಾರಿದೀಪ ಆದಂತ ತಿಮ್ಮೇಶಪ್ಪರವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ವೀಕ್ಷಕರೇ, 30 ಕಿಲೋಮೀಟರ್ ಇಂದ 50 ಕಿಲೋಮೀಟರ್ ಸರಿ ಸುಮಾರು ದೂರದಲ್ಲಿ ಯಾರಿಗಾದ್ರೂ ಹಾವು ಕಚ್ಚಿದೆ ಅಂತ ಆದ್ರೆ ನೀವು ತಕ್ಷಣ ಇವರಿಗೆ ಕರೆ ಮಾಡಿ, ಈ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆಯಲ್ಲ ಈ ನಂಬರಿಗೆ ಫೋನ್ ಮಾಡಿ, ನಾವು ಬರ್ಬೋದಾ ಏನು ಅಂತ ಅವ್ರಿಗೆ ಕೇಳಿ, ಅವರ ಸಲಹೆ ತಗೊಂಡು ನೀವು ಮುಂದಿನ ಕೆಲಸ ಮಾಡಬೇಕು. ಹಾವು ವಿಷಕಾರಿ ಒಂದು ಪ್ರಾಣಿಯಾಗಿದೆ. ಈ ಒಂದು ಹಾವು ನಿಮಗೆ ಕಡೀತು ಅಂತ ಆದಾಗ ನಮ್ಮ ತಿಮ್ಮೇಶಣ್ಣನವರ ಮೊಬೈಲ್ಗೆ ಕರೆ ಮಾಡಿ ಏನಿದೆ ಎತ್ತ ಅಂತ ಕೇಳ್ಕೊಂಡು ನೀವು ಆ ತರ ಅವ್ರು ಹೇಳಿದಂತಹ ಪತ್ತೆ, ಅವ್ರು ಹೇಳಿದಂತಹ ಔಷಧಿಯ ಉಪಚಾರಗಳನ್ನು ಅವ್ರು ಹೇಳ್ದಂಗೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಸುಮಾರು ಜನರಿಗೆ ಅವರು ದಾರಿದೀಪ ಆಗಿದ್ದಾರೆ, ಅನುಭವದ ಮಾತಾಡ್ತಿದ್ದಾರೆ. ಈಗ ಈ ಕಾರ್ಯಕ್ರಮ ನಾವು ಮತ್ತೆ
ನಾನು ಇವ್ರು ಹೇಳ್ದಂಗೆ, ನಾವು ಹೇಳ್ದಂಗೆ ಯಾಕೆ ಕೇಳ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಕೆಂಜಿಗಾಪುರದಲ್ಲಿ ಒಬ್ಬನಿಗೆ ಹಾವು ಕಚ್ಚಿ ಬಂದಿದ್ದ, ಅವನು ಕನ್ನಡದ ಹಾವೇ.
ಹ್ಮ್ ಹ್ಮ್
ಅವನಿಗೆ ಔಷಧಿ ಕೊಟ್ಟೆ, ಫೋನ್ ನನ್ನ ನಂಬರ್ ತಗೊಂಡೋಗಿರ್ತಾರೆ. ವಾಸಿ ಆಗ್ತಾ ಇದೆ ಅಣ್ಣ, ವಾಸಿ ಆಗ್ತಾ ಇದೆ ಅನ್ನೋರು. ಒಂದ್ ತಿಂಗಳು ಬಿಟ್ಟ ಮೇಲೆ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿದ್ದಾನೆ.
ಅಯ್ಯೋ ದೇವ್ರೆ.
ಊಟ ಮಾಡಿದಟ್ಟಿಗೆ ಅಲ್ಲಿ ಮುಳುಗಾಯಿ ಚಿನ್ನಿಕಾಯಿ ಎಲ್ಲ ಹಾಕಿದ್ರಂತೆ.
ಅವೆಲ್ಲ ತಿನ್ನಂಗಿಲ್ಲ.
ಹಾ, ಅದು ಏನಾಗಿದೆ ಮತ್ತೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆಮೇಲೆ ಮತ್ತೆ ನನ್ನ ಹತ್ರ ಬಂದ್ರು, ಏನ್ ಊಟ ಮಾಡಿದ್ರು ಹೇಳ್ರಿ ಅಂದೆ. ಇಲ್ಲ, ದೇವಸ್ಥಾನಕ್ಕೆ ಹೋದಾಗ ಹಿಂಗ್ ಊಟ ಮಾಡಿದ್ವಿ, ಅದು ಅದೇ ತಪ್ಪು ನೀವು ಮಾಡಿದ್ದು, ನಾನು ಹಿಂಗೆಲ್ಲ ಮಾಡ್ಕೊಂಡ್ಬಂದ್ರೆ ಮತ್ತೆ ಔಷಧಿ ಕೊಡಲ್ಲ ಅಂತ ಹೇಳಿ ಹೆದರ್ಸಿ ಆಮೇಲೆ ಮತ್ತೆ ಔಷಧಿ ಕೊಟ್ಟೆ. ಆಮೇಲೆ ಸರಿ ಆಯ್ತು ಮತ್ತೆ.
ಮತ್ತವ್ರು ಸರಿಯಾಗಿ ಕೇಳಿದ್ರು.
ಹಾ, ಸರಿ ಅದು, ಸರಿ ಅದು.
ನೀವ್ ಹೇಳಿದ್ ಕೇಳಿಲ್ಲ ಅಂದ್ರೆ ಫಾಲೋ ಅಪ್ ಆಗಲ್ಲ.
ಹಾ, ಫಾಲೋ ಅಪ್ ಆಗಲ್ಲ. ಅದೇ ಅದಕ್ಕೆ ಈ ಉದಾಹರಣೆ ಕೊಟ್ಟಿದ್ದು.
ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದ್ರೆ, ಹಾವು ಅನ್ನೋದು ಒಂದು ವಿಷಕಾರಿ ಪ್ರಾಣಿ. ಯಾವುದೋ ಸಂದರ್ಭದಲ್ಲಿ ನಿಮಗೆ ಗದ್ದೆಯಲ್ಲಿ, ಮನೆಯಲ್ಲಿ, ಯಾವುದೋ ಕೆಲಸ ಕಾರ್ಯಗಳಲ್ಲಿ ಹಾವು ಕಡಿತು ಅಂದಾಗ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಔಷಧಿ ಬಗ್ಗೆ ತಿಮ್ಮೇಶಣ್ಣನವರ ಫೋನ್ ನಂಬರಿಗೆ ಮಾತಾಡ್ಕೊಳ್ಳಿ. ಅವರು ಯಾವ ತರ ಔಷಧಿ ಉಪಚಾರ ಮಾಡ್ಬೇಕು ಕೇಳ್ಕೊಳ್ಳಿ. ಜೀವ ಉಳಿಸ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಒಂದೇ ಒಂದು ಕಂಡೀಷನ್, ಔಷಧಿ ತಗೊಂಡ್ರ ಮೇಲೆ ನೀರು ಕುಡಿಬಾರದು ಅಂತಾರೆ. ನೀರು ಕುಡಿದು ಜೀವ ತೆಗೆದುಕೊಂಡಂತಹ ಎರಡು ನಿದರ್ಶನಗಳು ಸಹ ಅವ್ರು ಹೇಳಿದ್ರು. ನೀವು ಯಾವುದೇ ಕಾರಣದಲ್ಲಿ ಎಲ್ಲಿ ಔಷಧಿ ತಗೊಂಡ್ರು ಸಹ ನೀರು ಕುಡಿಬೇಡಿ ಅಂತ ಹೇಳಿ ನಿಮ್ಮ ಜೀವ ರಕ್ಷಣೆಗೆ ಒಂದು ಸಲಹೆ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡಂತಹ ನಮ್ಮ ತಿಮ್ಮೇಶಣ್ಣನವರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.